ಆತ್ಮೀಯ ರೈತ ಬಾಂಧವರೇ ಹಾಗೂ Chandana ವಾಹಿನಿಯ ಎಲ್ಲ ವೀಕ್ಷಕರೇ, ಎಲ್ಲರಿಗೂ ಕೂಡ ನಮಸ್ಕಾರ ಮತ್ತು ತಮಗೆಲ್ಲರಿಗೂ ಇಂದಿನ ಕೃಷಿ ದರ್ಶನದ ನೇರ ಫೋನ್-ಇನ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ತೆಂಗು ಮತ್ತು ಅಡಿಕೆ ನಮ್ಮ ರಾಜ್ಯದ ಪ್ರಮುಖವಾದಂತಹ ಎರಡು ತೋಟಗಾರಿಕಾ ಬೆಳೆಗಳು ಮತ್ತು ವಾಣಿಜ್ಯ ಬೆಳೆಗಳು ಕೂಡ. ಇನ್ನು ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಏನು ತೆಂಗು ವರ್ಷ ಪೂರ್ತಿ ಯಾವಾಗಲೂ ಅದನ್ನು ಬಳಸ್ತಾ ಇರ್ತಾರೆ. ಅದರಲ್ಲೂ ಈಗಿನ ಏನು ಈ ಬೇಸಿಗೆ ಈ ದಿನಮಾನಗಳಲ್ಲಿ ಅದರಲ್ಲೂ ಎಳನೀರಿಗೆ ಸಾಕಷ್ಟು ಬೇಡಿಕೆ ಹೆಚ್ಚಾಗ್ತಾ ಇದೆ. ಇನ್ನು ಅಡಿಕೆ ಎಂದಿನಂತೆ ರೈತರಿಗೆ ಹೆಚ್ಚು ಹೆಚ್ಚು ವರಮಾನ ತಂದು ಕೊಡ್ತಕ್ಕಂಥ ಬೆಳೆ. ಆದರೂ ಕೂಡ ಈ ಎರಡೂ ಬೆಳೆಗಳು ಬಹುವಾರ್ಷಿಕ ಬೆಳೆಗಳಾಗಿರೋದ್ರಿಂದ ನಿರಂತರವಾಗಿ ಈ ಬೆಳೆಗಳನ್ನು ಪಾಲನೆ ಪೋಷಣೆ ಮಾಡಬೇಕಾಗುತ್ತೆ. ಉತ್ತಮವಾದಂತಹ ಗುಣಮಟ್ಟದ ಇಳುವರಿಯನ್ನು ಪಡಿಬೇಕು ಅಂತಂದರೆ ರೈತರು ಯಾವಾಗಲೂ ಕೂಡ ಉತ್ತಮ ತಳಿಗಳನ್ನು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ, ಸುಧಾರಿತ ಬೇಸಾಯ ಕ್ರಮಗಳನ್ನು ಅನುಸರಿಸಬೇಕಾಗತ್ತೆ ಮತ್ತು ಅದೇ ರೀತಿಯಾಗಿ ರೋಗ ಮತ್ತು ಕೀಟಗಳನ್ನು ಕೂಡ ಸಮಗ್ರವಾಗಿ ಹತೋಟಿ ಮಾಡಬೇಕಾಗತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ನಮ್ಮ ಅಡಿಕೆ ಮತ್ತು ತೆಂಗು ಬೆಳೆಗಾರರಿಗೆ ಸುಧಾರಿತ ಬೇಸಾಯ ಕ್ರಮಗಳ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನು ಕೊಡೋದಕ್ಕೋಸ್ಕರ ಮೈಸೂರಿನ ತೋಟಗಾರಿಕಾ ಮಹಾವಿದ್ಯಾಲಯದಲ್ಲಿ ಅದರಲ್ಲೂ ಸಾಂಬಾರು ಬೆಳೆಗಳು ಮತ್ತು ತೋಟಗಾರಿಕಾ ಬೆಳೆಗಳ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿರ್ತಕ್ಕಂಥ ಹಾಗೂ ವಿಭಾಗದ ಮುಖ್ಯಸ್ಥರಾಗಿರ್ತಕ್ಕಂತಹ ಡಾಕ್ಟರ್ ಆರ್ ಸಿದ್ದಪ್ಪನವರು ಈ ದಿವಸದ ನೇರ ಫೋನಿನ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ. ನಮ್ಮ ರೈತ ಬಾಂಧವರು ಏನಾದರೂ ಪ್ರಶ್ನೆಗಳಿದ್ದಲ್ಲಿ ನೀವು ಕೂಡ ನಮ್ಮೊಂದಿಗೆ ನೇರವಾಗಿ ಚರ್ಚೆಯಲ್ಲಿ ಭಾಗವಹಿಸಬಹುದು. ನೀವು ಮಾಡಬೇಕಾಗಿದ್ದಿಷ್ಟೇ, ನಮ್ಮ ದೂರವಾಣಿ ಸಂಖ್ಯೆಗಳಾದಂತಹ 08023542599 ಇದು ಒಂದು ದೂರವಾಣಿ ಸಂಖ್ಯೆ. ಮತ್ತೊಂದು ದೂರವಾಣಿ ಸಂಖ್ಯೆ ಇದೆ 08023542699. ಈ ಎರಡು ದೂರವಾಣಿ ಸಂಖ್ಯೆಗಳಿಗೆ ನೀವು ಕರೆ ಮಾಡುವ ಮೂಲಕ ನೇರವಾಗಿ ನಮ್ಮೊಂದಿಗೆ ಚರ್ಚೆಯಲ್ಲಿ ಭಾಗವಹಿಸ್ಬೋದು. ಸಾಧ್ಯವಾದಷ್ಟು ತಮ್ಮ ಪ್ರಶ್ನೆಗಳು ಸಂಕ್ಷಿಪ್ತವಾಗಿರಲಿ ಮತ್ತು ಇಂದಿನ ಚರ್ಚೆ ವಿಷಯಕ್ಕೆ ಸಂಬಂಧಪಟ್ಟಂತಿರಲಿ. ಮತ್ತೊಮ್ಮೆ ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ಮತ್ತು ಎಲ್ಲ ನಮ್ಮ ರೈತರ ಬಾಂಧವರ ಪರವಾಗಿ ನಾನು ಡಾಕ್ಟರ್ ಆರ್ ಸಿದ್ದಪ್ಪನವರನ್ನ ಈ ದಿನದ ನೇರ ಫೋನಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ಸರ್ ನಮಸ್ಕಾರ, ಆತ್ಮೀಯವಾದ ಸ್ವಾಗತ.
ನಮಸ್ಕಾರ ಸರ್. ನಮಸ್ಕಾರ.
ಈ ಎರಡೂ ಬೆಳೆಗಳು ಕೂಡ ನಮ್ಮ ರೈತರಿಗೆ ಸಾಕಷ್ಟು ಚಿರಪರಿಚಿತ. ಅದರಲ್ಲೂ ತೆಂಗು ಕಲ್ಪವೃಕ್ಷ ಅಂತ ಕರೀತಾರೆ.
ಖಂಡಿತ
ರೈತರಿಗೆ ಹೊಸದಾಗಿ ಯಾವುದೇ ರೀತಿ ನಾವು ಪರಿಚಯನ ಮಾಡಿಕೊಡ್ಬೇಕಾದಂಥ ಅಗತ್ಯ ಏನಿಲ್ಲ.
ಖಂಡಿತ
ಆದರೂ ಕೂಡ ರೈತರಿಗೆ ಹೆಚ್ಚಿನ ಲಾಭ ಆಗಬೇಕು ಅಂತಂದರೆ ಈ ಎರಡೂ ಬೆಳೆಗಳ ಈ ಮಾರುಕಟ್ಟೆ ಧಾರಣೆ ಹೇಗಿದೆ?
ಸೊ ಖಂಡಿತವಾಗಿ ರೈತರಿಗೆ ಇತ್ತೀಚಿನ ದಿನಗಳಲ್ಲಿ ಅಡಿಕೆ ಅಥವಾ ತೆಂಗು ತುಂಬ ಮಹತ್ತರವಾದ ಒಂದು ಬೆಳೆ ರೈತರಿಗೆ. ಯಾಕೆ ಅಂದರೆ ನಮ್ಮ ಮಾರುಕಟ್ಟೆ ಅಷ್ಟು ಧಾರಣೆ ಆಗಿದೆ. ಇತ್ತೀಚಿನ ದಿನಗಳಲ್ಲಿ ಈ ಕೊಬ್ಬರಿ ತಗೊಂಡ್ರೆ ಇವತ್ತಿನ ಪ್ರಸ್ತುತ ಮಾರುಕಟ್ಟೆಯಲ್ಲಿ 17,200 ರೂಪಾಯಿ ಅಷ್ಟು ಇದೆ ಒಂದು ಕ್ವಿಂಟಲ್ಗೆ. ಅದೇ ರೀತಿ ಅಡಿಕೆ ತಗೊಂಡ್ರೆ 45,000ದಿಂದ 50,000 ಹಾಗೆ ಒಂದು ಕ್ವಿಂಟಲ್ಗೆ ಅಷ್ಟಿದೆ.
ಒಂದು ಕ್ವಿಂಟಾಲಿಗೆ.
ಸೊ ಯಾಕೆ ಇಷ್ಟೊಂದು ಮಾರುಕಟ್ಟೆ ಧಾರಣೆ ಜಾಸ್ತಿ ಆಯಿತು ಅಂದರೆ, ಎಸ್ಪೆಷಲಿ ತೆಂಗಲ್ಲಿ ಹವಾಗುಣ ಅಂದರೆ ಟೆಂಪರೇಚರ್ ಜಾಸ್ತಿ ಆಯಿತು ಮತ್ತು ರೈತರೆಲ್ಲ ಇತ್ತೀಚಿನ ದಿನಗಳಲ್ಲಿ ಎಳ್ನೀರಿಗೆ ಭಾಳ ಕೊಡ್ತಾ ಇದ್ದಾರೆ, ಬೇಸಿಗೆ ಕಾಲದಲ್ಲಿ ಕೊಡ್ತಾ ಇದ್ದಾರೆ.
ಅದು ಈ ಬೇಸಿಗೆ ಕಾಲದಲ್ಲಿ ಹೆಚ್ಚಿಗೆ ಬೇಡಿಕೆ ಇದ್ದೇ ಇರುತ್ತೆ.
ಆಮೇಲೆ ಸರಿಯಾಗಿ ಪೋಷಣೆ ಮಾಡಲ್ಲ, ಸರಿಯಾಗಿ ಕಾಲ ಕಾಲಕ್ಕೆ ರಸಗೊಬ್ಬರಗಳು ಅಥವಾ ಸಾವಯವ ಪದ್ಧತಿಗಳನ್ನ ಅಳವಡಿಸ್ಕೊಂಡೇ ಇದ್ದಲ್ಲಿ ಹೆಚ್ಚಿನ ನಾವು ಇಳುವರಿನ ಪಡೆದು ರೈತರು ಇನ್ನೂ ಹೆಚ್ಚಿನ ಮಾರುಕಟ್ಟೆಯನ್ನು ನಾವು ಕಲ್ಪಿಸ್ಕೊಡ್ಬೋದಾಗಿದೆ. ಸೊ ಆ ನಿಟ್ಟಿನಲ್ಲಿ ರೈತರು ಸಮಗ್ರವಾಗಿ ಪೋಷಕಾಂಶ ನಿರ್ವಹಣೆ ಮಾಡಬೇಕು, ಜೊತೆಗೆ ಕಾಲ ಕಾಲಕ್ಕೆ ನೀರಾವರಿ ಪದ್ಧತಿಯನ್ನು ಅಳವಡಿಸ್ಕೊಂಡಿದ್ದಾದಲ್ಲಿ ತೆಂಗು ಇನ್ನೂ ಒಂದು ಉತ್ತಮ ಮಾರುಕಟ್ಟೆಯನ್ನು ರೈತರಿಗೆ ತಲುಪಿಸ್ಬೋದಾಗಿದೆ.
ಒಟ್ಟಾರೆಯಾಗಿ ತೆಂಗು ಮತ್ತು ಅಡಿಕೆ ಎರಡೂ ಬೆಳೆಗಳು ತೆಗೆದುಕೊಂಡ್ರೆ ನಾವು ಎಷ್ಟು ವಿಸ್ತೀರ್ಣದಲ್ಲಿ ಪ್ರದೇಶದಲ್ಲಿದೆ ಇದು?
ಹೌದು, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎರಡನೇ ಸ್ಥಾನದಲ್ಲಿದ್ದೀವಿ ನಾವು ಭಾರತದಲ್ಲಿ. ಅದರಲ್ಲೂ ತೆಂಗು ಅನ್ನೋದು 7,20,000 ಹೆಕ್ಟೇರ್ಷ್ಟು ಪ್ರದೇಶ ರೈತರು ಅವಲಂಬಿಸ್ಕೊಂಡಿದ್ದಾರೆ, ರೈತರು ಬೆಳೀತಾ ಇದ್ದಾರೆ. ಅದರಲ್ಲೂ ಕೂಡ ಸಣ್ಣ ಅತಿ ಸಣ್ಣ ರೈತರು ನಮ್ಮ ಹಾಸನ ಜಿಲ್ಲೆ, ತುಮಕೂರು ಜಿಲ್ಲೆ, ರಾಮನಗರ, ಚಾಮರಾಜನಗರ, ಮೈಸೂರು ಜಿಲ್ಲೆ ಯಥೇಚ್ಛವಾಗಿ ರೈತರು ವಾಣಿಜ್ಯವಾಗಿ ಬೆಳೀತಾ ಇದ್ದಾರೆ. ಅದೇ ರೀತಿ ಅಡಿಕೆನೂ ಕೂಡ ಸರಿಸುಮಾರು 6 ಲಕ್ಷದಿಂದ 6.5 ಲಕ್ಷ ಅಷ್ಟು ಹೆಕ್ಟೇರ್ ಪ್ರದೇಶ ನಮ್ಮ ಕರ್ನಾಟಕ ರಾಜ್ಯದಲ್ಲಿದೆ. ಸೊ ನೈಋತ್ಯ ಬೇರೆ ಬೇರೆ ಪ್ರದೇಶಗಳು ಬಿಟ್ಟರೆ, ಸೊ ಕೇರಳ, ಮೇಘಾಲಯ, ಅಸ್ಸಾಂ, ಕರ್ನಾಟಕ ಬಹಳ ನಾವು 50% ಇಂದ 60% ಅಷ್ಟು ನಾವು ನಮ್ಮ ಭಾರತಕ್ಕೆ ಒಂದು ಕೊಡುಗೆಯನ್ನು ನೀಡ್ತಾ ಇದ್ದೀವಿ ಪ್ರದೇಶದಲ್ಲಿ.
ಇನ್ನು ಬಹುತೇಕ ನಮ್ಮ ರೈತರು ಮೂಲತಃ ಮಲೆನಾಡುಗಳಲ್ಲಿ, ಅರೆಮಲೆನಾಡು ಪ್ರದೇಶಗಳಿದ್ದಂಥ, ಕರಾವಳಿ ಭಾಗದಲ್ಲಿದ್ದಂಥ ಅಡಿಕೆಯನ್ನು ಬಹುಶಃ ತೆಗೆದುಕೊಂಡು ಇವತ್ತು ಬಯಲುಸೀಮೆಯಲ್ಲೂ ಕೂಡ ಬೆಳೀತಾ ಇದ್ದಾರೆ.
ಹೌದು,
ತಾವು ತಜ್ಞರು ಈ ಕುರಿತಂತೆ ಏನು ಹೇಳ್ತೀರಾ?
ನಾವೆಲ್ಲ ಮೊದಲು ನೋಡ್ತಾ ಇದ್ವಿ ಹೆಚ್ಚು ಮಳೆ ಬೀಳ್ತಕ್ಕಂಥ ಪ್ರದೇಶಗಳಲ್ಲಿ ನಾವು ಅಡಿಕೆ ನೋಡ್ತಾ ಇದ್ವಿ. ಈಗ ಶಿವಮೊಗ್ಗ, ಹಾಸನ ಅಂತ ಮಲೆನಾಡು ಪ್ರದೇಶಗಳನ್ನ ನೋಡ್ತಾ ಇದ್ವಿ. ಯಾಕೆಂದ್ರೆ ಮಾರುಕಟ್ಟೆ ಧಾರಣೆ ಜಾಸ್ತಿ ಆಗಿ ನಾನು ಮೊದಲು ಹೇಳ್ದಂಗೆ ಒಂದು ಕ್ವಿಂಟಾಲ್ಗೆ 45,000ದಿಂದ 50,000 ಹೆಕ್ಟೇರ್ ಒಂದು ಇದಕ್ಕಾಗಿರೋದ್ರಿಂದ ರೈತರು ಬಯಲು ಪ್ರದೇಶದಲ್ಲೂ ಕೂಡ ಬೆಳೀತಾ ಇದ್ದಾರೆ. ಬಟ್ ವೈಜ್ಞಾನಿಕ ಪದ್ಧತಿನ ಅಳವಡಿಸ್ಕೊತಾ ಇಲ್ಲ. ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ಆ ವೈಜ್ಞಾನಿಕ ಪದ್ಧತಿ ಈಗ ಪ್ಲಾಂಟಿಂಗ್ ಆಗಿರ್ಬೋದು, ಜೊತೆಗೆ ರಸಗೊಬ್ಬರಗಳನ್ನು ಭೂಮಿಗೆ ಸೇರಿಸಿರ್ಬೋದು ಆಗಿರ್ಬೋದು, ಜೊತೆಗೆ ಮಣ್ಣಿನ ಪರೀಕ್ಷೆ ಆಧಾರದ ಮೇಲೆ ನಾವು ಪೋಷಕಾಂಶ ನೀಡ್ತಾ ಇರ್ಬೋದು. ಸೊ ಅವೆಲ್ಲ ಅನುಸರಿಸ್ಕೊಂಡ್ರೆ ಖಂಡಿತವಾಗಿ ನಾವು ಹೆಚ್ಚಿನ ಇಳುವರಿ ಪಡಿಬೋದು. ಹಾಗೆ ಬಯಲು ಪ್ರದೇಶದಲ್ಲೂ ಇದ್ರೂ ಕೂಡ ಅದು ಪ್ರಾರಂಭಿಕ ಹಂತದಲ್ಲಿ ನೆರಳನ್ನ ಬಹಳ ಪ್ರೀತಿ ಮಾಡುತ್ತೆ. ಸೊ ಆ ನಿಟ್ಟಿನಲ್ಲಿ ನಾವು ಬಾಳೆ ಹಾಕದ್ಮೇಲೆ ಅಡಿಕೆ ಹಾಕೋದ್ರಿಂದ ನಮ್ಮ ಬಯಲು ಪ್ರದೇಶದ ರೈತರು ಕೂಡ ಹೆಚ್ಚಿನ ಇಳುವರಿನ ಪಡ್ಕೋಬಹುದಾಗಿದೆ.
ಅಲ್ಲಿ ಬಹುತೇಕ ಸಮಸ್ಯೆ ಮಳೆ ಬಹಳ ಕಡಿಮೆ ಇರುತ್ತೆ. ಉದಾಹರಣೆಗೆ ಹೊಳಲ್ಕೆರೆ, ಈ ಚಿತ್ರದುರ್ಗ ಈ ಭಾಗದಲ್ಲಿ ಏನಾಗುತ್ತೆ, ಮಳೆ ಬಹಳ ಕಡಿಮೆ ಇರುತ್ತೆ.
ಹೌದು,
ಅವರು ಈ ಬೆಳೆನ ಯಶಸ್ವಿಯಾಗಿ ಬೆಳಿಬಹುದಾ?
ಖಂಡಿತವಾಗಿ ನೀರಾವರಿ ಪ್ರದೇಶ ಇದ್ರೆ, ಯಾಕೆಂದ್ರೆ ಎರಡೂ ಕೂಡ ತೆಂಗು ಅಡಿಕೆ ಅನ್ನೋದು ಕೂಡ ಬಹಳ ನೀರನ್ನ ಪ್ರೀತಿ ಮಾಡತಕ್ಕಂಥ ಗಿಡಗಳು. ಸೊ ಆ ನಿಟ್ಟಿನಲ್ಲಿ ನೀರಾವರಿ ಇರಬೇಕು ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಅಂತ ಪ್ರದೇಶದಲ್ಲಿ ಯಾರು ಮಳೆನ ನಂಬಿ ನಾವು ಅಡಿಕೆ ಮತ್ತು ತೆಂಗನ್ನ ಬೆಳೆಯಕ್ಕೆ ಹೋಗಬಾರ್ದು, ಅದೊಂದು.
ಹ್ಮ್ ಹ್ಮ್
ಮತ್ತು ಪ್ರಾರಂಭಿಕ ಹಂತದಲ್ಲಿ ಅದಕ್ಕೆ ನಾವು ನೋಡಿ, ಈಗ ತೆಂಗಲ್ಲಿ ಒಂದು ಗಿಡಕ್ಕೆ ವಾರ್ಷಿಕವಾಗಿ ಅಂದ್ರೆ ಒಂದು ವಾರದಲ್ಲಿ 200 ಲೀಟರ್ಷ್ಟು ನೀರನ್ನ ಕೊಡಬೇಕಾಗುತ್ತೆ ಬೇಸಿಗೆ ಕಾಲದಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವು ಹಲವಾರು ತಂತ್ರಜ್ಞಾನಗಳನ್ನು ರೈತರಿಗೆ ನೀಡ್ತಾ ಬಂದಿದ್ವಿ. ಸೊ ಆ ತಂತ್ರಜ್ಞಾನಗಳನ್ನು ಅಳವಡಿಸ್ಕೊಂಡಿದ್ದೆ ಆದಲ್ಲಿ ಈಗ ಹನಿ ನೀರಾವರಿ ಪದ್ಧತಿ ತೋಟಗಾರಿಕೆ ಇಲಾಖೆಯವರು ಸಹಾಯಧನ ನೀಡ್ತಾ ಇದ್ದಾರೆ 90% ಅಷ್ಟು. ಅದೇ ರೀತಿ ನಾವು ಹೊದಿಕೆಗಳನ್ನ ಮಾಡಬೇಕು. ಅಂದ್ರೆ ಬುಡ ಸುತ್ತ ನಾವು ಹೊದಿಕೆಗಳನ್ನ ಮಾಡೋದ್ರಿಂದ ಖಂಡಿತವಾಗಿ ಬೇಸಿಗೆ ಕಾಲದಲ್ಲಿ ನಾವು ಸಂರಕ್ಷಣೆ ಮಾಡ್ಬೋದಾಗಿದೆ.
ನೀರಿನ ಸಂರಕ್ಷಣೆಯನ್ನು ಮಾಡಬಹುದು. ಇನ್ನು ಇವೆರಡೂ ಕೂಡ ಬಹುವಾರ್ಷಿಕ ಬೆಳೆಗಳು. ಅದರಲ್ಲೂ ಪ್ರಾರಂಭಿಕ ಹಂತದಲ್ಲಿ ತಳಿಗಳ ಆಯ್ಕೆ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ.
ಹೌದು
ಇಲ್ಲಿ ಅಡಿಕೆ ಅಥವಾ ತೆಂಗು ಬೆಳೆಗೆ ಬಂದರೆ ಪ್ರಮುಖವಾದಂತಹ ತಳಿಗಳು ಯಾವ್ಯಾವ ಇದ್ದಾವೆ?
ನೋಡಿ, ಎಲ್ಲ ರೈತ ಬಂದರು ಹೇಳೋದಿಷ್ಟೇ, ಮೂರು ಥರ ಜಾತಿಗಳು ತಳಿಗಳಿದೆ ತೆಂಗಲ್ಲಿ. ಒಂದು ಎತ್ತರ ತಳಿಗಳು, ಗಿಡ್ಡ ತಳಿಗಳು ಮತ್ತು ಸಂಕೀರ್ಣ ತಳಿಗಳು ಅಂತ. ಸೊ ಎಲ್ಲೆಲ್ಲಿ ನೀರು ಸ್ವಲ್ಪ ಕಡಿಮೆ ಇರುತ್ತೋ ಅಂಥ ಭಾಗದಲ್ಲಿ, ಅಂದರೆ ಮಳೆಯಾಶ್ರಯಕ್ಕೆ ಬೆಳಿಬೇಕು ಅಂತ ರೈತರು ಎತ್ತರ ತಳಿಗಳನ್ನು ಬೆಳಿಬೇಕು. ಯಾಕಂದರೆ ಕೊಬ್ಬರಿ ಅಂಶ ತುಂಬ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಉದಾಹರಣೆಗೆ ವೆಸ್ಟ್ ಕೋಸ್ಟ್ ಹಾಲು, ಈಸ್ಟ್ ಕೋಸ್ಟ್ ಹಾಲು, ನಮ್ಮ ತೋಟಗಾರಿಕಾ ವಿಶ್ವವಿದ್ಯಾಲಯ ಬಾಗಲಕೋಟೆ ಒಂದು ಕಲ್ಪತರು ಅಂತ ತಳಿಗಳನ್ನು ಬಿಡುಗಡೆ ಮಾಡಿದ್ವಿ ರೈತರಿಗೋಸ್ಕರ. ಸೊ ಆ ಥರ ಎತ್ತರ ತಳಿಗಳನ್ನು ಹಾಕೊಂಡ್ರೆ ಖಂಡಿತವಾಗಿ ನಮಗೆ ಇಳುವರಿ ಜಾಸ್ತಿ ಬರುತ್ತೆ. ಅದೇ ರೀತಿ ಗಿಡ್ಡ ತಳಿಗಳು, ಸೊ ಎಲ್ಲೆಲ್ಲಿ ರೈತರಿಗೆ ಎಳ್ನೀರಿಗೆ ಅಷ್ಟು ಬೇಡಿಕೆ ಇರುತ್ತೆ, ಸೊ ಅಂಥ ಭಾಗದಲ್ಲಿ ನಾವು ಗಿಡ್ಡ ತಳಿಗಳನ್ನು ಹಾಕೋಬೇಕು.
ಹ್ಮ್ ಹ್ಮ್
ಜೊತೆಗೆ ನೀರಿನ ಒಂದು ಕೊರತೆ ಇರಬಾರ್ದು. ಯಾಕೆಂದ್ರೆ ಸಂಕೀರ್ಣ ತಳಿಗಳು, ಗಿಡ್ಡ ತಳಿಗಳು ಬೆಳಿಬೇಕಾದ ರೈತ ಬಾಂಧವರು ನೀರಿನ ಹೆಚ್ಚೇ ಕೇಳುತ್ತೆ. ಸೊ ಆ ನಿಟ್ಟಿನಲ್ಲಿ ಉದಾಹರಣೆಗೆ ವೆಸ್ಟ್ ಕೋಸ್ಟ್ ಹಾಲು, ಈಸ್ಟ್ ಕೋಸ್ಟ್ ಹಾಲು ಇವೆಲ್ಲ ಎತ್ತರ ತಳಿಗಳಾಯಿತು.
ಹ್ಮ್ ಹ್ಮ್
ಅದೇ ರೀತಿ ಚೌಗಾಟ್ ಆರೆಂಜ್ ಡಾರ್ಫು, ಗಂಗಾ ಬೊಂಡಮ್ಮು, ಮಲೇನ್ ಯೆಲ್ಲೋ ಡಾರ್ಫು, ಕಲ್ಪಜ್ಯೋತಿ, ಕಲ್ಪಸೂರ್ಯ, ಸೊ ಈ ಥರ ತಳಿಗಳನ್ನು ಗಿಡ್ಡ ತಳಿ ಹಾಕೋಬೇಕು. ಅದೇ ರೀತಿ ಹೈಬ್ರಿಡ್ಸ್ ಅಂತ ಹೇಳ್ತೀವಿ. ಸೊ ಗ್ರಾಮೀಣ ಮಟ್ಟದಲ್ಲಿ ಅದಕ್ಕೆ ನಾವು ಮೊದಲೇ ಹೇಳ್ತಿದ್ವಿ, ಭಾರತ ಸರ್ಕಾರ ಅಥವಾ ಕರ್ನಾಟಕ ಸರ್ಕಾರ ಒಂದಷ್ಟು ನಿಗದಿ ಮಾಡಿದೆ ಅಂತ ಸಂಸ್ಥೆಗಳಲ್ಲಿ ಮಾತ್ರ ನಾವು ಗಿಡಗಳನ್ನು ಖರೀದಿ ಮಾಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ತೋಟಪಟ್ಟಿ ಬೆಳೆಗಳ ಸಂಶೋಧನಾ ಸಂಸ್ಥೆ, ತೋಟಗಾರಿಕಾ ವಿಶ್ವವಿದ್ಯಾಲಯ ಬಾಗಲಕೋಟೆ, ಸೊ ಇವರ ಸಹಯೋಗದೊಂದಿಗೆ ಸುಮಾರು 4-5 ತಳಿಗಳನ್ನು ರೈತ ಬಾಂಧವರಿಗೆ ಬಿಡುಗಡೆ ಮಾಡಿದ್ವಿ, ಎಸ್ಪೆಷಲಿ ಸಂಕರಣ ತಳಿಗಳನ್ನು. ಯಾಕಂದರೆ ಈ ಸಂಕರಣ ತಳಿಗಳು ರೈತರಿಗೆ ವಾರ್ಷಿಕವಾಗಿ 250ರಿಂದ 300 ಕಾಯಷ್ಟು ಕೊಡುತ್ತೆ.
ಕೊಡ್ತವೆ. ಹ್ಮ್ ಹ್ಮ್
ಉದಾಹರಣೆಗೆ ಹೇಳ್ಬೇಕು ಅಂದರೆ ಕೇರಚಂದ್ರ, ಅಭಯಗಂಗಾ, ವಶಿಷ್ಠಗಂಗಾ, ಕಲ್ಪಶ್ರೇಷ್ಠ, ಸೊ ಈ ಥರ ಸಂಕರಣ ತಳಿಗಳನ್ನು ಬೆಳೆದಿದ್ದೇ ಆದಲ್ಲಿ ರೈತರು ಕಡಿಮೆ ಜಾಗದಲ್ಲಿ ಹೆಚ್ಚಿನ ಇಳುವರಿನ ನಾವು ಪಡ್ಕೋಬೋದಾಗಿದೆ.
ಹ್ಮ್ ಹ್ಮ್ ಹ್ಮ್. ಇನ್ನು ಬಹಳ ರೈತರಿಗೆ ಕಾಡ್ತಕ್ಕಂಥ ಪ್ರಶ್ನೆ, ಉತ್ತಮ ಗುಣಮಟ್ಟದ ಸಸಿಗಳನ್ನು ಎಲ್ಲಿಂದ ತಗೊಂಡ್ಬರ್ಬೇಕು, ಎಲ್ಲಿ ಸಿಗ್ತವೆ?
ಅದಕ್ಕೆ ರೈತ ಬಂದವರೇ, ನೀವು ಯಾವತ್ತೂ ಕೂಡ ಭೂವಾರ್ಷಿಕ ಗಿಡಗಳನ್ನು, ಬರೀ ತೆಂಗು ಅಡಿಕೆ ಅಂತಲ್ಲ, ಬೇರೆ ಬೇರೆ ತೋಟಗಾರಿಕಾ ಭೂವಾರ್ಷಿಕ ಗಿಡಗಳನ್ನು ಸರ್ಕಾರ ಎಲ್ಲಿ ನಿಗದಿ ಮಾಡಿದೆ ಅಂಥ ಸಂಸ್ಥೆಗಳಿಂದ ಮಾತ್ರ ಖರೀದಿ ಮಾಡಬೇಕು. ಉದಾಹರಣೆಗೆ ತೆಂಗು ಅಡಿಕೆಯಲ್ಲಿ ಹೇಳಬೇಕು ಅಂದರೆ ನಮ್ಮ ತೋಟಗಾರಿಕಾ ವಿಶ್ವವಿದ್ಯಾಲಯ ಬಾಗಲಕೋಟೆಯಲ್ಲಿ ಸಿಗುತ್ತೆ. ಒಂದು ಸಂಶೋಧನಾ ಕೇಂದ್ರ ಇದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಅದು ತೋಟಗಾರಿಕಾ ಸಂಶೋಧನಾ ಕೇಂದ್ರ ಅರಸೀಕೆರೆಯಲ್ಲಿದೆ. ಅವರು ಕೂಡ ಉತ್ಕೃಷ್ಟವಾದ ಸಸಿಗಳನ್ನು ರೈತರಿಗೆ ನೀಡ್ತಾ ಬಂದಿದ್ದಾರೆ. ಅದೇ ರೀತಿ ಕೃಷಿ ವಿಜ್ಞಾನ ಕೇಂದ್ರಗಳು, ಜೊತೆಗೆ ಕೃಷಿ ವಿಶ್ವವಿದ್ಯಾಲಯ, ಜೊತೆಗೆ ತೋಟಗಾರಿಕಾ ಮಹಾವಿದ್ಯಾಲಯ ಅಥವಾ ನಮ್ಮ ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ, ಇಲ್ಲಿ ವೈಜ್ಞಾನಿಕ ಪದ್ಧತಿನ ಅಳವಡಿಸ್ಕೊಂಡು ಅವರು ಉತ್ಕೃಷ್ಟವಾದ ಸಸಿಗಳನ್ನು ಮಾಡ್ತಾ ಇದ್ದಾರೆ.
ತಯಾರು ಮಾಡ್ತಾರೆ.
ಆ ನಿಟ್ಟಿನಲ್ಲಿ ಅಲ್ಲೇ ಮಾತ್ರ ಖರೀದಿ ಮಾಡಬೇಕು. ಯಾವುದೇ ಕಾರಣಕ್ಕೂ ಕೂಡ ಪ್ರೈವೇಟ್ ಆರ್ಗನೈಸೇಷನ್ ಅಂತ ಹೇಳ್ತೀವಿ, ಅಲ್ಲಿ ಎಚ್ಚರಿಕೆಯಿಂದ ಇರಬೇಕು.
ಅಲ್ಲಿ ಎಚ್ಚರಿಕೆಯಿಂದ ಇರಬೇಕು.
ಬಟ್ ಅಲ್ಲಿ ಒಂದು ಸರ್ಕಾರ ಒಂದಷ್ಟು ನಿಗದಿ ಮಾಡಿದೆ, ಅಲ್ಲಿ ಅದೊಂದು ಪ್ರೊಸೀಜರ್ ಅಡಾಪ್ಟ್ ಮಾಡ್ಕೊಂಡಿದ್ರೆ ಮಾತ್ರ ಅಲ್ಲಿ ಖರೀದಿ ಮಾಡಬೇಕಾಗುತ್ತೆ.
ಹ್ಮ್ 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 ಹ್ಮ್. ಇನ್ನು ಕೆಲವು ರೈತರಿದ್ದಾರೆ, ಪ್ರಗತಿಪರ ಕೃಷಿಕರ ರೈತರು, ಅವರು ತಮಗೆ ಬೇಕಾದಂತಹ ಸಸ್ಯಗಳನ್ನು ತಾವೇ ತಯಾರು ಮಾಡ್ಕೊಳ್ತಾರೆ. ಅಂಥ ಸಂದರ್ಭದಲ್ಲಿ ರೈತರು ಯಾವೆಲ್ಲ ಕ್ರಮಗಳನ್ನು ಅನುಸರಿಸ್ಕೊಳ್ಬೇಕು?
ಇದು ಬಹಳ ಮುಖ್ಯವಾದ ಒಂದು ಪ್ರಶ್ನೆ. ರೈತರು ನಾವು ಸರ್ಕಾರ ಮಟ್ಟದಲ್ಲೇ ತಗೋಬೇಕು ಅಂತಿಲ್ಲ, ತೆಂಗು ಅಡಿಕೆನ ತಾವೇ ಕೂಡ ಉತ್ಕೃಷ್ಟವಾಗಿ ಉತ್ಪಾದನೆ ಮಾಡಿ ಬೇರೆ ರೈತರಿಗೂ ಕೂಡ ಕೊಡ್ಬೋದು.
ಹ್ಮ್ ಹ್ಮ್
ಸೊ ಆ ನಿಟ್ಟಿನಲ್ಲಿ ನಮ್ಮ ಒಂದು ಏನು ತೆಂಗು ಅಭಿವೃದ್ಧಿ ಮಂಡಳಿಯವರು ಕೂಡ ನಿಮಗೆ ಸರಿಸುಮಾರು ಒಂದು 50,000 ರೂಪಾಯಿಯಷ್ಟು ಸಹಾಯಧನ ರೈತರಿಗೆ ನೀಡ್ತಾರೆ.
ಹ್ಮ್ ಹ್ಮ್
ಸೊ ಅದಕ್ಕೊಂದಷ್ಟು ವಿಧಾನಗಳಿದೆ. ನಾನು ಮೊದಲು ಹೇಳ್ದಂಗೆ ವೈಜ್ಞಾನಿಕ ಪದ್ಧತಿಗಳನ್ನ ಅಳವಡಿಸ್ಕೊಂಡಾಗ ಮಾತ್ರ ನಾವು ನಮ್ಮ ಭಾರತ ದೇಶದಲ್ಲಿ ಹೆಚ್ಚು ಏನೋ ಉತ್ಪಾದಕತೆಯನ್ನು ಪಡೆಯೋಕ್ಕೆ ಸಾಧ್ಯ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ತಾಯಿ ಮರ ಆಯ್ಕೆ ಮಾಡ್ಕೋಬೇಕು. ಸೊ ತಾಯಿ ಮರಕ್ಕೆ ಅಟ್ಲೀಸ್ಟ್ 20ರಿಂದ 40 ವರ್ಷ ಆಗಿರಬೇಕು, ಒಳ್ಳೆ ಉತ್ತಮವಾಗಿ ನಮಗೆ ಒಳ್ಳೆ ಇಳುವರಿ ಕೊಡ್ತಿರ್ಬೇಕು. ಸರಿಸುಮಾರು ಒಂದು ವಾರ್ಷಿಕವಾಗಿ ಅದರಿಂದ 200 ಕಾಯಿಯಷ್ಟು ನಾವು ತೆಗಿತಾ ಇರಬೇಕು. ಜೊತೆಗೆ ಅದಕ್ಕೆ ರೋಗ ಮತ್ತೆ ಕೀಟ ಇರಬಾರ್ದು. ಮತ್ತೆ ನೀವು ತಲೆ ಎತ್ತಿ ನೋಡಿದ್ರೆ ಛತ್ರಿ ಆಕಾರ ಇರುತ್ತೆ ಆ ಒಂದು ಮರ. ಆ ಮರದಿಂದನೇ ಮತ್ತೆ ಕಾಲ ಬಹಳ ಇಂಪಾರ್ಟೆಂಟ್. ಅಂದ್ರೆ ನಾವು ಈಗ ದೀಪಾವಳಿ ಅಂತ ಹೇಳ್ತೀವಿ, ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ ಈ ಮಟ್ಟದಲ್ಲಿ ಮಾತ್ರ, ಈ ಕಾಲಗಳಲ್ಲಿ ಮಾತ್ರ ನಾವು ತೆಂಗಿನ ಬೀಜಗಳನ್ನು ಸಂಗ್ರಹಣೆ ಮಾಡಬೇಕು. ಯಾಕೆಂದ್ರೆ ಆ ತೆಂಗಿನ ಬೀಜಗಳಲ್ಲಿ ನೀರಿನ ಅಂಶ ಕಡಿಮೆ ಇರುತ್ತೆ, ಮೊಳಕೆ ಪ್ರಮಾಣ ಜಾಸ್ತಿ ಆಗುತ್ತೆ, ಅದೊಂದು ರೈತರಿಗೆ ವರದಾನ ಆಗುತ್ತೆ. ಜೊತೆಗೆ ಈ ಬಿದ್ದಂಥ ಕಾಯಿಗಳನ್ನು ನಾವು ನಾಟಿ ಮಾಡಬೇಕು.
ಈಗ ಇನ್ನೊಂದು ದೂರವಾಣಿ ಕರೆ ಇದೆ, ನಂತರದಲ್ಲಿ ನಮ್ಮ ಚರ್ಚೆನ ಮುಂದುವರ್ಸೋಣ.
ಆಯಿತು, ಖಂಡಿತವಾಗಿ
ಈಗ ರಾಜು ಅಂತೇಳಿ ಪಿರಿಯಾಪಟ್ಟಣದಿಂದ ಕರೆ ಮಾಡಿದ್ದಾರೆ.
ಆಯ್ತು.
ನಮಸ್ಕಾರ ರಾಜು ಅವರೇ.
ಹಾಂ ಸರ್, ನಮಸ್ಕಾರ ನಮಸ್ಕಾರ.
ತಮ್ಮ ಪ್ರಶ್ನೆ ಕೇಳಿ.
ಸರ್, ನಮ್ಮದು ತೆಂಗಿನ ಮರ ಒಂದು 100 ತೆಂಗಿನ ಗಿಡ ಇದೆ.
ಹ್ಮ್
ಹೌದು.
ಅದ್ರಲ್ಲಿ ಏನಾದರೂ ಒಂದು ಒಂಬಳೆ ಕಚ್ಚುತ್ತಾ ಇಲ್ಲ. ಆಲೇ ಒಂದು 7 ವರ್ಷ ಅಂತರ ಆಯಿತು.
ಹ್ಮ್ ಹ್ಮ್
ನಾವು 7ನೇ ವರ್ಷಕ್ಕೆ ಕಡಿತದೆ, ಒಂಬಳೆ ಕಡಿತದೆ, ಒಂಬಳೆ ಕಡಿತದೆ. ಆದರೂ ಅದು ಫಲ ಕಚ್ಚುತ್ತಾ ಇಲ್ಲ. ಒಂದು ಹಳ್ಳು ಎರಡು ಹಳ್ಳು ಹಿಡಿತದೆ, ಮತ್ತೆ ಬಿಟ್ಬಿಡ್ತದೆ.
ಹ್ಮ್ ಹ್ಮ್
ಅದನ್ನು ಹೂ ಸರಿಯಾಗಿ ಕಚ್ಚುತ್ತಾ ಇಲ್ಲ ಅದು.
ಹ್ಮ್ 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 ಹ್ಮ್
ಅದಕ್ಕೆ ಏನಾರೇ ಪೋಷಕಾಂಶ ಕಡಿಮೆ ಆಯಿತು ಏನು ಅನ್ನೋದು ಹೆಚ್ಚಿನ ಮಾಹಿತಿ ಕೊಡಬೇಕು ಅಂತ ನಿಮ್ಮ ತಮ್ಮಲ್ಲಿ ರಿಕ್ವೆಸ್ಟ್ ಆಗಿ ಕೇಳ್ಕೊತಾನೆ.
ಹ್ಮ್ ಹ್ಮ್ ಹ್ಮ್. ಖಂಡಿತವಾಗಿ ಮಾಹಿತಿಯನ್ನು ಕೊಡೋಣ ಅಂತ.
ರಾಜು ಅವರೇ ನಮಸ್ಕಾರ. ಸೊ ನೀವು ಮೊದಲನೇದಾಗಿ ಮಣ್ಣು ಪರೀಕ್ಷೆ ಮಾಡಿಸ್ಬೇಕು.
ಹೇಳಿ ಸರ್, ಹೇಳಿ ಸರ್.
ನಿಮ್ಮ ಮಣ್ಣಿನ ಆಧಾರದ ಮೇಲೆ ನಾವು ಪೋಷಕಾಂಶಗಳನ್ನ ಪೂರೈಕೆ ಮಾಡಬೇಕಾಗುತ್ತೆ ಮೊದಲನೇದು. ಎರಡನೇದು, ನೀವು ಅಲ್ಲಿ ನಿಮ್ಮಲ್ಲಿ ಪೊಟ್ಯಾಶ್ ಕೊರತೆ ಇದ್ರೆ ಅಥವಾ ಲಘು ಪೋಷಕಾಂಶಗಳ ಕೊರತೆ ಇದ್ರೆ, ನೀವು ತೇವಾಂಶನ ಸರಿಯಾಗಿ ನಿರ್ವಹಣೆ ಮಾಡಿಲ್ಲ ಅಂದ್ರೆ ಸೊ ಇವೆಲ್ಲ ನಿಮ್ಗೆ ಕಾಯಿಗಳು ಉದುರೋದು ಸಂಭವ ಜಾಸ್ತಿ. ಸೊ ಆ ನಿಟ್ಟಿನಲ್ಲಿ ನೀವು ಪ್ರತಿ ವರ್ಷ ಒಂದು ಗಿಡಕ್ಕೆ 2 ಅಡಿ ದೂರದಲ್ಲಿ 2 kg DAP, 2 kg muriate of potash, 100 gram ಅಷ್ಟು ಬೋರಾಕ್ಸು, ಸಗಣಿ ಗೊಬ್ಬರ, ಅದನ್ನ ನೀವು ಮಳೆಗಾಲದಲ್ಲಿ ಹಾಕ್ಬೇಕು. ಈಗ ನಾವೇನು ಹಿಂಗಾರು ಮುಂಗಾರು ಅಂತ ಹೇಳ್ತೀವಿ, ಸೊ ಆ ಸಮಯದಲ್ಲಿ ನೀವು ಜೂನ್ ಮೊದಲನೇ ವಾರದಲ್ಲಿ ಹಾಕ್ಬೇಕು ಅಥವಾ ಸೆಪ್ಟೆಂಬರ್ ಮೊದಲನೇ ವಾರದಲ್ಲಿ ಅರ್ಧ ಅರ್ಧ ಗೊಬ್ಬರಗಳನ್ನ ನೀವು 2 ಅಡಿ ದೂರದಲ್ಲಿ ಹಾಕಿದ್ದೆ ಆದಲ್ಲಿ ಸೊ ಖಂಡಿತವಾಗಿ ನಾವು ಆ ಕಾಯಿಗಳನ್ನ ಉದುರನ್ನ ಕಡಿಮೆ ಮಾಡ್ಬೋದು.
ಹಾಂ ಹಾಂ
ಜೊತೆಗೆ ಬೇಸಿಗೆ ಕಾಲದಲ್ಲಿ ನೀವು ಸರಿಯಾಗಿ ತೇವಾಂಶನ ಸಂರಕ್ಷಣೆ ಮಾಡಬೇಕು.
ಹಾಂ
ಯಾವಾಗ ನೀವು ತೇವಾಂಶ ಸಂರಕ್ಷಣೆ ಮಾಡಲ್ವೋ ಆವಾಗ ಕಾಯಿಗಳು ಉದುರೋದಿಲ್ಲ. ಸೊ ಆ ನಿಟ್ಟಿನಲ್ಲಿ ಇಷ್ಟೆಲ್ಲ ಅನುಸರಿಸೆ ಮಾಡಿ ಖಂಡಿತವಾಗಿ ನಿಮಗೆ ಇಳುವರಿ ಜಾಸ್ತಿ ಆಗುತ್ತೆ.
ಹಾಂ ಸರ್, ತಮ್ಮಲ್ಲಿ ಒಂದು ರಿಕ್ವೆಸ್ಟ್ ಇದೆ. ನಮ್ಮದು ಆರ್ಗಾನಿಕಲ್ ಮಾಡ್ತಾ ಇರೋದು. ಹಲೋ,
ಹೇಳಿ.
ಹಾ ಹಾ ಹೇಳಿ ಹೇಳಿ ರಾಜು ಅವರೇ ಹೇಳಿ.
ಆರ್ಗಾನಿಕಲ್ ಮಾಡ್ತಾ ಇರೋದು ಮಾಡೋದಂತ ತುಂಬ ಇಷ್ಟಪಡ್ತಾರೆ ಕಾಯಿಗಳು.
ಹ್ಮ್.
ಇವು ಪಾಠ ಇಲ್ಲಿ ಕೆಮಿಕಲ್ ಹೆಚ್ಚು ಬರೋದಿಲ್ಲ. ನಾವು ಆರ್ಗಾನಿಕಲ್ ಅಂದ್ರೆ ರೈತರು ಸ್ವಲ್ಪ ಉಳಿಯುತ್ತೆ, ನಿಯೋಜನೆ ಕೊಡಿ ಅಂತ ಮನಸ್ಸಲ್ಲಿದೆ.
ಆಯ್ತು, ಸಂತೋಷ.
ಅದರಲ್ಲಿ ಅದ್ರ ತಕ್ಕ ಸಂಬಂಧಪಟ್ಟ ವಿಷಯ ಇರುತ್ತೆ.
ಆಯ್ತು, ಸಂತೋಷವಾಗಿ ನೀವು ಸಾವಯವ ಪದ್ಧತಿಯಲ್ಲಿ ಕೂಡ ತೆಂಗನ್ನು ಹಲವಾರು ರೈತರು ಬೆಳೀತಾ ಇದ್ದಾರೆ. ಒಂದು 50 kg ಅಷ್ಟು ಸಗಣಿ ಗೊಬ್ಬರನ ನೀವು ಅಲ್ಲಿಗೆ ಹಾಕ್ಬೇಕಾಗುತ್ತೆ ಮಳೆಗಾಲದಲ್ಲಿ. ಜೊತೆಗೆ ಬೇವಿನ ಹಿಂಡಿ 2 kg ಮತ್ತೆ ಹಸಿರೆಲೆ ಬೀಜಗಳನ್ನ ನೀವು ಬೇಸಿಗೆ ಕಾಲದಲ್ಲಿ ಉಳುಮೆ ಮಾಡಬೇಕಾಗುತ್ತೆ. ಅಂದ್ರೆ ಹೂ ಬಿಡೋಕ್ಕಿಂತ ಮೊದಲೇ ಹಸಿರೆಲೆ ಬೀಜಗಳನ್ನು ನೀವು ಹಾಕ್ಬೇಕಾಗುತ್ತೆ. ಜೊತೆಗೆ ನಾವು ವಿವಿಧ ಕೋಳಿ ಗೊಬ್ಬರ, ಕುರಿ ಗೊಬ್ಬರ ಅಥವಾ ಜೈವಿಕ ಗೊಬ್ಬರಗಳು, ಟ್ರೈಕೋಡರ್ಮಾ, ಸುಡೋಮೋನಸ್ಸು ಈ ಭೂಮಿಗೆ ಸೇರಿಸೋದ್ರಿಂದ ಸೊ ಖಂಡಿತವಾಗಿ ನಿಮಗೆ ಫಲವತ್ತತೆ ಜಾಸ್ತಿ ಆಗುತ್ತೆ. ಆ ನಿಟ್ಟಿನಲ್ಲಿ ಇದು ಮಾಡಿ. ಜೊತೆಗೆ ನಾನು ಮೊದಲೇ MOP ಅಂತ ಹೇಳಿದೆ, ಅದ್ರ ಬದಲಾಗಿ ಸಲ್ಫೇಟ್ ಆಫ್ ಪೊಟ್ಯಾಶ್ ಯೂಸ್ ಮಾಡಿ. ಸೊ ಖಂಡಿತವಾಗಿ ನಿಮ್ಮಲ್ಲಿ ಏನು ಕಾಯಿಗಳು ಉದುರೋದನ್ನ ನಾವು ಕಡಿಮೆ ಮಾಡ್ಬೋದು. ಸಲ್ಫೇಟ್ ಆಫ್ ಪೊಟ್ಯಾಶ್ ಅಂತ ಸಿಗುತ್ತೆ. ಸೊ ಅದನ್ನು ನೀವು ಹಾಕಿ.
ಇಲ್ಲಿ ಇನ್ನೊಂದು ಪ್ರಮುಖವಾದ ಅಂಶ ಅಂತಂದ್ರೆ ಏನು ರಾಜು ಅವರು ಸಾವಯವ ವಿಧಾನದಲ್ಲಿ ತೆಂಗಿನ ಸಸಿಗಳನ್ನು ಬೆಳೆಸ್ತಾ ಇದ್ದಾರೆ. ಅಂದರೆ ಇಲ್ಲಿ ನೀವು ಹೇಳಿದಂತೆ ಈ ರಾಸಾಯನಿಕ ಗೊಬ್ಬರಗಳನ್ನು ಬಳಸೋದು ಬಹುಶಃ ಕಷ್ಟ. ಅಂದರೆ ಈ ರೈತರು ಸಾವಯವ ವಿಧಾನಕ್ಕೆ ಅಂತ ಹೋದಾಗ ಏನೆಲ್ಲ ಮುಂಜಾಗ್ರತೆ ಕ್ರಮಗಳನ್ನು ಕೈಗೊಳ್ಳಬೇಕಾಗತ್ತೆ? ಯಾಕಂದ್ರೆ ಅವರಿಗೆ ಸುಮಾರು 7-8 ವರ್ಷ ಆಗಿದೆ. 7-8 ವರ್ಷ ಆದರೂ ಅವರಿಗೆ ಇನ್ನೂ ಕಾಯಿಗಳು ಬಂದಿಲ್ಲ ಅಥವಾ ನಿಲ್ತಾ ಇಲ್ಲ, ಸರಿಯಾಗಿ ಬರ್ತಾ ಇಲ್ಲ, ಅದು ಇನ್ನು ನಿರೀಕ್ಷೆ ಮಾಡಿದಷ್ಟು ಇಳುವರಿ ಬರ್ತಾ ಇಲ್ಲ. ಅಂದರೆ ಸಾವಯವ ಕೃಷಿಯನ್ನ ತಪ್ಪಾಗಿ ಏನಾದರೂ ಮಾಡ್ತಾ ಇದ್ದಾರಾ ಅಲ್ಲಿ ಅವರು?
ಸೊ ಆ ನಿಟ್ಟಿನಲ್ಲಿ ಈ ಒಂದು ತೆಂಗು ಮತ್ತು ಅಡಿಕೆ ಪೊಟ್ಯಾಷಿಯನ್ನ ಭಾಳ ಪ್ರೀತಿ ಮಾಡ್ತಂಥ ಗಿಡಗಳು. ನಾವು ಪೊಟ್ಯಾಷಿಯನ್ನ ಪೂರೈಕೆ ಮಾಡತ್ತಂಥ ಸಾವಯವ ಗೊಬ್ಬರಗಳನ್ನು ಭೂಮಿಗೆ ಸೇರಿಸ್ಬೇಕು.
ಹ್ಮ್ ಹ್ಮ್
ಸೊ ಆ ಭೂಮಿಗೆ ಯಾವಾಗ ನಾವು ಸೇರಿಸಲ್ವೋ ಅವಾಗ ಏನಾಗುತ್ತೆ, ಕಾಯಿಗಳು ಉದುರೋದು ಸಂಭಾವನೆ ಜಾಸ್ತಿ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ಸಾವಯವ ಪದ್ಧತಿಯಲ್ಲಿ ಕೂಡ ಹಲವಾರು ರೈತರು ಬೆಳೀತಾ ಇದ್ದಾರೆ.
ಹ್ಮ್ ಹ್ಮ್
ಸೊ ನಾವು ಪ್ರಾಚೀನ ಕಾಲದಲ್ಲೆಲ್ಲ ನಾವು ರಾಸಾಯನಿಕ ಗೊಬ್ಬರಗಳನ್ನು ನೀಡ್ತಾ ಇರಲಿಲ್ಲ, ತೆಂಗಿನ ತೋಟಕ್ಕಾಗಲಿ ಅಡಿಕೆ ತೋಟಕ್ಕಾಗಲಿ ನಾವು ಸಗಣಿ ಗೊಬ್ಬರಗಳನ್ನು ನೀಡ್ತಾ ಇದ್ವಿ.
ಹ್ಮ್ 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 ಹ್ಮ್
ಖಂಡಿತ ನಮಗೆ ಗ್ರಾಮೀಣ ಮಟ್ಟದಲ್ಲಿ ಇತ್ತೀಚಿನ ದಿನಗಳಲ್ಲಿ ಸಗಣಿ ಗೊಬ್ಬರಗಳು, ಕುರಿ ಗೊಬ್ಬರ, ಕೋಳಿ ಗೊಬ್ಬರಗಳು ಸಿಗ್ತಾ ಇಲ್ಲ, ಲಭ್ಯತೆ ಇಲ್ಲ ರೈತ ಬಂದವರಿಗೆ.
ಹ್ಮ್ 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 ಹ್ಮ್.
ಸೊ ಹಾಗಾಗಿ ನಾವು ಸಮಗ್ರವಾಗಿ ಪೋಷಕಾಂಶ ನಿರ್ವಹಣೆ ಮಾಡಿ ಅಂತ ಹೇಳ್ತೀವಿ.
ಅಂದರೆ ಇಲ್ಲಿ ನನ್ನ ಕಾಳಜಿ ಏನಂದ್ರೆ ರಾಜು ಅವರ ವಿಷಯದಲ್ಲಿ ಬಹುಶಃ ಅವರು ಸಾವಯವ ವಿಧಾನ ಅಂತ ಅನುಸರಿಸಲಿಕ್ಕೆ ಹೋಗಿ ಪೋಷಕಾಂಶ ನಿರ್ವಹಣೆ ಏನಾದರೂ ತಪ್ಪುಗಳಾಗ್ತಾ ಇದೆಯಾ ಅನ್ನೋದನ್ನ ಒಮ್ಮೆ ಅವರು ಕೂಡ ತಜ್ಞರನ್ನ ಭೇಟಿ ಮಾಡಿದ್ರೆ ಬಹುಶಃ ಪಿರಿಯಾಪಟ್ಟಣ ಅಂದ್ರೆ ಮೈಸೂರು ತಮ್ಮ ಕಾಲೇಜಿಗೆ ಬಹುಶಃ ಹತ್ರ ಆಗುತ್ತೆ.
ಖಂಡಿತವಾಗಿ ನಮ್ಮ ಕಾಲೇಜಿನ ಭೇಟಿ ಮಾಡಿದಾಗ ನಾವು ಅದಕ್ಕೆ ಮಣ್ಣು ಪರೀಕ್ಷೆ ಮಾಡಿಸಿ ಅಂತ ಹೇಳ್ತೀವಿ. ಮಣ್ಣು ಪರೀಕ್ಷೆ ಆಧಾರದ ಮೇಲೆ ಅವರಿಗೆ
ಆಧಾರದ ಮೇಲೆ ನಾವು ಮುಂದಿನ ಕ್ರಮಗಳನ್ನು ಅವರಿಗೆ ತಿಳಿಸ್ಬೋದು.
ಕ್ರಮಗಳನ್ನು ತಿಳಿಸ್ಬೋದು.
ರಾಜು ಅವರೇ, ಅದರ ಸದುಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ಈಗ ಇನ್ನೊಂದು ದೂರವಾಣಿ ಕರೆ ಇದೆ ಸರ್, ನಂತರದಲ್ಲಿ ಚರ್ಚೆಯನ್ನು ಮುಂದುವರಿಸೋಣ. ಜಯಂತ್ ಅಂತೇಳಿ ಆಲೂರಿಂದ ಕರೆ ಮಾಡಿದ್ದಾರೆ. ಜಯಂತ್ ಅವರೇ ನಮಸ್ಕಾರ.
ಹೌದು ಮೇಡಮ್. ಜಯಣ್ಣ ಸರ್.
ಜಯಣ್ಣ ಅವರೇ ನಮಸ್ಕಾರ, ತಮ್ಮ ಪ್ರಶ್ನೆ ಕೇಳಿ.
ಹಾಂ ಸರ್, ಅದೇ ನಮ್ಮದು ಏನಿಲ್ಲ, ಈಗ ಒಟ್ಲು ಹಾಕೊಳ್ಳೋದಕ್ಕೆ ಸಹಾಯಧನ ಅಂತ ಹೇಳಿದ್ರಲ್ಲ, ಯಾವ ರೀತಿ ಮಾಡ್ಕೋಬೇಕು ಅಂತ ಪ್ರೊಸೀಜರ್ ಕೇಳೋಣ.
ಒಳ್ಳೆ ಉತ್ತಮವಾದ ಪ್ರಶ್ನೆ ಜಯಣ್ಣ ಅವರೇ.
ಹೇಳಿ ಸರ್.
ನೀವು ಮೊದಲನೇದಾಗಿ ವೈಜ್ಞಾನಿಕ ಪದ್ಧತಿಗಳನ್ನ ಅಳವಡಿಸ್ಕೋಬೇಕು. ಜೊತೆಗೆ ನೀವು ತೋಟಗಾರಿಕೆ ಇಲಾಖೆಯ ಜೊತೆ ಸಂಪರ್ಕ ಮಾಡಿದಾಗ ಒಂದು ತೆಂಗು ಅಭಿವೃದ್ಧಿ ಮಂಡಳಿ ಅಂತಿದೆ, ಬೆಂಗಳೂರಲ್ಲಿ ರೀಜನಲ್ ಆಫೀಸ್ ಅಂತಿದೆ.
ಹಾಂ ಹಾಂ ಸರಿ ಸರ್.
ಸೊ ಅಲ್ಲಿಗೆ ನೀವು ಭೇಟಿ ನೀಡಿದಾಗ ಒಂದು ಅರ್ಜಿಗಳನ್ನ ಕೊಡ್ತಾರೆ. ಅರ್ಜಿಗಳನ್ನ ನೀವು ತುಂಬಿ ಆ ಪ್ರಾಜೆಕ್ಟ್ ಮೋಡಲ್ಲಿ ನೀವು ತೋಟಗಾರಿಕೆ ಇಲಾಖೆ ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರನ್ನ ಸಂಪರ್ಕ ಮಾಡಿದಾಗ ಸೊ ಖಂಡಿತವಾಗಿ ನೀವು ಅಂದ್ರೆ ಒಂದು ವರ್ಷಕ್ಕೆ ಸರಿಸುಮಾರು 10,000 ಗಿಡಗಳನ್ನ ಉತ್ಕೃಷ್ಟವಾಗಿ ಗಿಡಗಳನ್ನ ನೀವು ಉತ್ಪಾದನೆ ಮಾಡಿ ಬೇರೆ ರೈತರಿಗೆ ನೀಡಬೇಕು.
ಹಾಂ ಹಾಂ.
ಅದೊಂದು ಕಂಡೀಷನ್ ಇರುತ್ತೆ. ಸೊ ಅದನ್ನು ನೀವು ಅಳವಡಿಸ್ಕೊಂಡಾಗ ಖಂಡಿತವಾಗಿ ನಿಮಗೆ 50,000 ರೂಪಾಯಿಯಷ್ಟು ಸಹಾಯಧನನ ತೆಂಗು ಅಭಿವೃದ್ಧಿ ಮಂಡಳಿ ಕೊಡ್ತಾರೆ.
ಬಹುಶಃ ಈ ಮಾಹಿತಿಯನ್ನು ಇನ್ನೂ ಇತರೆ ರೈತರು ಕೂಡ ಸದುಪಯೋಗ ಪಡಿಸ್ಕೊಳ್ತಾರೆ ಅಂತ ಭಾವಿಸ್ತಾ, ಈ ತಾವು ಇದರ ಕುರಿತಾಗಿ ಹೇಳ್ತಾ ಇದ್ರಿ, ಏನು ಕೆಲವು ರೈತರು ಸ್ವತಃ ತಾವೇ ಸಸಿಗಳನ್ನು ತಯಾರು ಮಾಡ್ಕೊಳ್ಳೋದ್ರ ಕುರಿತಾಗಿ, ದಯವಿಟ್ಟು ಅದನ್ನು ಮುಂದುವರಿಸಿ.
ಸೊ ಹಾಗಾಗಿ ನಾವು ಈಗ ತಾಯಿ ಮರನ ಆಯ್ಕೆ ಮಾಡ್ಕೊಂಡಾಗಾಯ್ತು. ಸೊ ಬೀಜಗಳನ್ನ ನಾನು ಮೊದಲು ಹೇಳ್ದಂಗೆ ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ ನೀವು ಬೀಜಗಳನ್ನ ನೀವು ಆ ತಾಯಿ ಮರದಿಂದ ಆಯ್ಕೆ ಮಾಡ್ಕೊಂಡು ಬಿತ್ತನೆ ಮಾಡಬೇಕಾಗುತ್ತೆ. ಸೊ ಯಾವತ್ತೂ ಕೂಡ ಬಿತ್ತನೆ ಮಾಡಬೇಕಾದ್ರೆ ನರ್ಸರಿ ಬೆಡ್ ಅನ್ನೋದು ಭೂಮಿಯಿಂದ ಅಟ್ಲೀಸ್ಟ್ ಒಂದಡಿ ಮೇಲೆ ಇರಬೇಕಾಗುತ್ತೆ.
ಹ್ಞೂ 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 ಹ್ಞೂ
ಯಾಕೆಂದ್ರೆ ಮಳೆಗಾಲದಲ್ಲಿ ನೀರು ನಿಂತ್ಬಿಟ್ರೆ ನಮ್ಮ ತೆಂಗು ಅಡಿಕೆಗೆ ಕೊಳೆ ರೋಗ ಸ್ಟಾರ್ಟ್ ಆಗುತ್ತೆ.
ಹ್ಞೂ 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 ಚೆನ್ನಾಗಿ ನೀರು ಬಸದು ಹೋಗುವಾಗ ವ್ಯವಸ್ಥೆ ಮಾಡ್ಕೊಳ್ಬೇಕು.
ಅದೊಂದು ಬಹಳ ಪ್ರಮುಖವಾದ ವ್ಯವಸ್ಥೆ ಮಾಡ್ಕೊ ಬಸ್ಸು ಕಾಲವನ್ನು ಮಾಡ್ಕೋಬೇಕು ಆ ನರ್ಸರಿ ಬೆಡ್ಡಲ್ಲಿ.
ಹ್ಞೂ
ಸೊ ಅದು ನೀವು ಒಂದು ಏನು ಕಾಯಿಗಳನ್ನ ತಾಯಿ ಮರದಿಂದ ಕಿತ್ತು ಶೇಖರಣೆ ಮಾಡಬೇಕಾಗುತ್ತೆ. ಯಾಕಂದ್ರೆ ನೀರು ಇಂಗಬೇಕು. ಎಲ್ಲ ರೈತ ಬಂದವರು ಏನ್ ಮಾಡ್ತಾರೆ, ಸೊ ಕಾಯಿ ತಂದು ನೇರವಾಗಿ ಬಿತ್ತನೆ ಮಾಡ್ಬಿಡ್ತಾರೆ. ಯಾಕೆಂದ್ರೆ ತುಂಬಾ ನೀರಿದ್ರೆ ಅದು ಮೊಳಕೆ ಪ್ರಮಾಣ ಬಹಳ ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ
ಸೊ ಆ ನಿಟ್ಟಿನಲ್ಲಿ ನೀವು ಎಲ್ಲ ರೈತ ಬಂದವರು 2 ತಿಂಗಳ ಕಾಲ ಶೇಖರಣೆ ಮಾಡಿ ಆ ಶೇಖರಣೆ ಮಾಡ್ತಕ್ಕಂಥ ಬಿತ್ತನೆ ಬೀಜಗಳನ್ನ ನಾವು ನರ್ಸರಿ ಬೆಡ್ಡಲ್ಲಿ ಹಾಕ್ಬೇಕು. ಸೊ ಆ ನರ್ಸರಿ ಬೆಡ್ಡಲ್ಲಿ ಯಾವ ಥರ ನಾವು ಸಸಿಗಳನ್ನ ಆಯ್ಕೆ ಮಾಡಬೇಕು? ಎಲ್ಲ ರೈತ ಬಂದವರು ಬರೀ ಉದ್ದುದ್ದು ಎತ್ತರದ್ದು ಅಷ್ಟೇ ಕೇಳ್ತಾರೆ. ಯಾವತ್ತೂ ಕೂಡ ನಾವು ಕಾಂಡಕ್ಕೆ ಬಹಳ ಪ್ರಾಮುಖ್ಯತೆ ನೀಡಬೇಕಾಗುತ್ತೆ. ಅಡಿಕೆ ಆಗಲಿ ತೆಂಗಾಗ್ಲಿ ಕಾಂಡ ಸುತ್ತಳತೆ ದಪ್ಪಾಗಿದ್ದರಿಂದ ನಮ್ಮ ಉತ್ಕೃಷ್ಟವಾದ ಸಸಿಗಳು ಇದೆ ಅಂತ. ಸೊ ಆ ನಿಟ್ಟಿನಲ್ಲಿ 1 ವರ್ಷಗಳ ಕಾಲ ಅಂದ್ರೆ 12 ತಿಂಗಳಿಂದ 18 ತಿಂಗಳಾಗಿರಬೇಕು ಅಂತ ಸಸಿಗಳನ್ನ ಮಾತ್ರ ರೈತರು ನಾಟಿಗೆ ಉಪಯೋಗ ಮಾಡಬೇಕಾಗುತ್ತೆ.
ಬಳಸ್ಕೋಬೇಕಾಗತ್ತೆ.
ಜೊತೆಗೆ ಕಾಂಡ ಒಂದು 4-5 ಎಲೆ ಇರುತ್ತೆ, ದಪ್ಪ ಕಾಂಡ ಇರಬೇಕು. ಅಂತ ಕಾಂಡಗಳನ್ನ ಮಾತ್ರ ರೈತರು ಖರೀದಿ ಮಾಡಿ ತಮ್ಮ ಭೂಮಿಗೆ ಹಾಕೊಂಡಿದ್ದೆ ಆದಲ್ಲಿ ಮುಂದಿನ ದಿನಗಳಲ್ಲಿ 200 ಕಾಯಿಯಷ್ಟು ನಾವು ನಿರೀಕ್ಷೆ ಮಾಡಬಹುದು.
ಸದೃಢವಾದಂತಹ ಮರಗಳನ್ನು ಪಡಿಬಹುದು, ಮುಂದೆ ಬಳಸಬಹುದು, ನಿರೀಕ್ಷೆ ಮಾಡ್ಬೋದು. ಈಗ ಇನ್ನೊಂದು ದೂರವಾಣಿ ಕರೆ ಇದೆ. ವಿಶ್ವನಾಥ್ ಅಂತೇಳಿ ತುಮಕೂರಿಂದ ಕರೆ ಮಾಡಿದ್ದಾರೆ. ನಮಸ್ಕಾರ ವಿಶ್ವನಾಥ್ ಅವರೇ, ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ.
ಹಾ, ತಮ್ಮ ಪ್ರಶ್ನೆಯನ್ನು ಕೇಳಿ.
ತಮ್ಮ ಪ್ರಶ್ನೆ ಯಾವುದಂದ್ರೆ, ಈ ಗಿಡತಳಿ ಹಾಕಿದ್ರೆ ಒಳ್ಳೇದ ಮತ್ತು ಮಧುಗಿರಿ ತಾಲೂಕಿಗೆ?
ಗಿಡ್ಡ ತಳಿ ಮಧುಗಿರಿ. ನಿಮಗೆ ನೀರಾವರಿ ವ್ಯವಸ್ಥೆ ಇದೆಯಾ?
ಹಾಂ, ನೀರಾವರಿ ಇದೆ.
ಹೌದಾ? ಮಣ್ಣೆಲ್ಲ ಹೇಗೆ ಫಲವತ್ತತೆ ಇದೆಯಾ?
ಹಾಂ,
ಮಣ್ಣಿನ ಫಲವತ್ತತೆ ಹೆಂಗಿದೆ?
ಫಲವತ್ತ ಇದೆ.
ಹಾಂ, ಆಯಿತು ಸರ್, ಹೇಳಿ.
ವಿಶ್ವನಾಥ್ ನಮಸ್ಕಾರ. ನಾನು ಮೊದಲೇ ತಿಳಿಸ್ದಂಗೆ ನಿಮ್ಗೆ ನಮ್ಮ ತುಮಕೂರು ಹಾಸನ ಜಿಲ್ಲೆಯಲ್ಲಿ ಯಥೇಚ್ಛವಾಗಿ ರೈತರು ಬೆಳೀತಾರೆ ಗಿಡ್ಡ ತಳಿಗಳನ್ನ.
ನಮಸ್ಕಾರ.
ನೀವು ತಿಳ್ಕೋಬೇಕು, ಗಿಡ್ಡ ತಳಿಗಳನ್ನ ಬೆಳೆದ್ರೆ ಬರೀ ಎಳ್ನೀರಿಗೆ ಅಷ್ಟೇ ಸೂಕ್ತವಾಗಿರುತ್ತೆ. ನೀವು ಅದರಲ್ಲಿ ಕೊಬ್ಬರಿ ಅಂತೂ ಮಾಡೋಕ್ಕಾಗಲ್ಲ, ಯಾಕಂದ್ರೆ ತಿರುಳು ಬಹಳ ಸಣ್ಣವಾಗಿರುತ್ತೆ. ಬಟ್ ನಿಮ್ಮಲ್ಲಿ 2 ಇಂಚು ನೀರಷ್ಟು ಇದ್ರೆ, ಸೌಲಭ್ಯ ಇದ್ರೆ, ಸೊ ಖಂಡಿತವಾಗಿ 1 ಎಕರೆ ಪ್ರದೇಶದಲ್ಲಿ ನೀವು 72 ಗಿಡಗಳನ್ನ ನಾವು ಹಾಕೋಬಹುದು, ನಾಟಿ ಮಾಡ್ಬೋದು.
ಹಾಂ ಹಾಂ.
ಸೊ ಅದು ಕೊಬ್ಬರಿ ಆಗಲ್ಲ, ಗಿಡ್ಡ ತಳಿಗಳಲ್ಲಿ ಯಾವುದೇ ಕಾರಣಕ್ಕೂ ಕೊಬ್ಬರಿ ಆಗಲ್ಲ, ಎಳ್ನೀರಿಗೆ ಮಾತ್ರ ಸೂಕ್ತವಾಗಿರುತ್ತೆ.
ಕೊಬ್ಬರಿ ಆಗೋದಿಲ್ವಾ?
ಅದೇ ನೀವು ಸಂಕರಣ ತಳಿಗಳು ಅಂತ ಹೇಳಿದ್ರೆ ನಿಮ್ಗೆ ವಶಿಷ್ಠಗಂಗಾ, ಅಭಯಗಂಗಾ, ಕಲ್ಪಜ್ಯೋತಿ, ಕಲ್ಪಸೂರ್ಯ ಅಥವಾ ಕೇರ ಶಂಕರ, ಕೇರ ಲಕ್ಷ, ಸೊ ಈ ತರ ನೀವು ಹೈಬ್ರಿಡ್ ತಳಿಗಳನ್ನ ಹಾಕೊಂಡ್ರೆ ಎರಡಕ್ಕೂ ಕೂಡ ಉಪಯೋಗ ಆಗುತ್ತೆ ನಿಮ್ಗೆ.
ಹಾಂ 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 ಹಾಂ
ಒಂದು ಎಳ್ನೀರಿಗೂ ಕೂಡ ನೀವು ಮಾರಾಟ ಮಾಡ್ಬೋದು, ಜೊತೆಗೆ ಕೊಬ್ಬರಿನೂ ಕೂಡ ಮಾಡ್ಬೋದು.
ಹಾಂ.
ಸೊ ಅದು ಇಲ್ಲಿ ಲಭ್ಯತೆ ಇದೆ ಅಂದ್ರೆ ನಮ್ಮ ತೋಟಗಾರಿಕೆ ಸಂಶೋಧನಾ ಕೇಂದ್ರ, ಜೊತೆಗೆ ನಮ್ದು ಒಂದು ತೋಟಪಟ್ಟಿ ಬೆಳೆಗಳ ಸಂಶೋಧನಾ ಸಂಸ್ಥೆ ಕಾಸರಗೋಡಲ್ಲಿ ಸಿಗುತ್ತೆ, ಜೊತೆಗೆ ವಿಟ್ಲಾದಲ್ಲಿ ಸಿಗುತ್ತೆ. ಸೊ ಈ ತರ ಸಂಸ್ಥೆಗಳನ್ನ ನೀವು ಭೇಟಿ ನೀಡಿದಾಗ ಖಂಡಿತವಾಗಿ ಉತ್ಕೃಷ್ಟವಾದ ಗಿಡಗಳನ್ನ ನಿಮ್ಗೆ ಕೊಡ್ತಾರೆ.
ಅಂದರೆ ಇವರು ತುಮಕೂರು ಮಧುಗಿರಿಯಿಂದ ಕರೆ ಮಾಡಿದ್ದಾರೆ. ಅಲ್ಲಿ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಹತ್ತಿರದಲ್ಲಿ ಎಲ್ಲಿ ಸಿಕ್ಕುತ್ತೆ
ಸೊ ತೋಟಗಾರಿಕೆ ಇಲಾಖೆನ ಅವರು ಸಂಪರ್ಕ ಮಾಡ್ಬೋದು,
ಅಲ್ಲಿ ಏನು ತೋಟಗಾರಿಕೆ ಅಧಿಕಾರಿಗಳನ್ನು ಸಂಪರ್ಕಿಸಿದರೆ ಬಹುಶಃ ಮುಂದಿನ ಮಾರ್ಗದರ್ಶನ ಅವರಿಗೆ ಬಹುಶಃ ಸಿಗುತ್ತೆ.
ಸಂಪರ್ಕ ಸಿಗುತ್ತೆ.
ಇನ್ನು ಪ್ರಾರಂಭದಲ್ಲಿ ಕೂಡ ತಾವು ಹೇಳ್ತಾ ಇದ್ರಿ, ಅದರಲ್ಲೂ ಅಡಿಕೆ ತೋಟಗಳಿಗೆ, ಚಿಕ್ಕ ವಯಸ್ಸಿನ ತೋಟಗಳಿಗೆ ನೆರಳು ಬಹಳ ಅವಶ್ಯಕವಾಗಿ ಬೇಕಾಗುತ್ತೆ ಅಂತ. ಅಂದರೆ ಇಲ್ಲಿ ಬೆಳೆಗಳ ಆಯ್ಕೆ, ಅಂದರೆ ಅಂತರ ಬೆಳೆಗಳು, ಅಂದರೆ ಪ್ರಾರಂಭದಲ್ಲಿ ಹೇಗಿರಬೇಕು ಮತ್ತು ನಂತರ ಗಿಡಗಳು ದೊಡ್ಡದಾದ ನಂತರ ಹೇಗಿರಬೇಕು, ಇದರ ಕುರಿತಾಗಿ ಒಂದಷ್ಟು ಮಾಹಿತಿ ನಮ್ಮ ರೈತರಿಗೆ.
ಸೊ ಇತ್ತೀಚಿನ ದಿನಗಳಲ್ಲಿ ಅಡಿಕೆ ಅನ್ನೋದು ಬಯಲು ಸೀಮೆಗೆ ಕೂಡ ಲಗ್ಗೆ ಇಟ್ಟಿದೆ. ಯಾಕಂದ್ರೆ ಮೊದಲು ಹೇಳ್ದಂಗೆ ದಾರುಣೆ. ಸೊ ರೈತರು ಯಥೇಚ್ಛವಾಗಿ ಲಾಭ ಮಾಡ್ತಿರೋದ್ರಿಂದ ಖಂಡಿತವಾಗಿ ಬಯಲು ಪ್ರದೇಶದಲ್ಲೂ ಮಾಡ್ತಾ ಇದ್ದಾರೆ. ಬಟ್ ಅದು ಪ್ರಾರಂಭಿಕ ಹಂತದಲ್ಲಿ ನೀವು ಏನ್ ಮಾಡಬೇಕು, ನೆರಳನ್ನ ಸ್ವಲ್ಪ ಕೊಡಬೇಕಾಗುತ್ತೆ. ಮೊದಲು ಬಾಳೆನ ನಾಟಿ ಮಾಡಿ ಆಮೇಲೆ 2 ವರ್ಷಗಳ ಕಾಲ, ಯಾಕಂದ್ರೆ ಸೂರ್ಯನ ಶಾಖನ ಯಾವುದೇ ಕಾರಣಕ್ಕೂ ಅಡಿಕೆ ತಡ್ಕೊಳ್ಳಲ್ಲ. ಸೊ ಆ ನಿಟ್ಟಿನಲ್ಲಿ ಪ್ರಾರಂಭಿಕ ಹಂತದಲ್ಲಿ ನೀವು ಬಾಳೆ ನಾಟಿ ಮಾಡಿ ಆ ಬಾಳೆಯಿಂದ ನಾವು ಸೂರ್ಯನ ಶಾಖದಿಂದ ನಾವು ಸಂರಕ್ಷಣೆ ಮಾಡ್ಬೋದು.
ಎಷ್ಟು ವರ್ಷ ತನಕ ಬೆಳಿಬಹುದು?
2 ವರ್ಷಗಳ ಕಾಲ ನಾವು ಅದನ್ನ ಸಂರಕ್ಷಣೆ ಮಾಡಲೇಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಯಾವತ್ತೂ ಕೂಡ ಉತ್ತರ ಮತ್ತು ದಕ್ಷಿಣ ರೇಖೆಯನ್ನ ಪಶ್ಚಿಮಕ್ಕೆಲ್ಲ ವಾಲಿಸ್ಬೇಕು. ಯಾಕಂದ್ರೆ ಸೂರ್ಯನ ಕಿರಣಗಳನ್ನ ನಾವು ಹತೋಟಿ ಮಾಡಬೇಕು ಅಂದ್ರೆ ಸನ್ಸ್ಕಾರ್ಚ್ ಅಂತ ಒಂದು ಫಿಸಿಯಾಲಜಿಕಲ್ ಡಿಸಾರ್ಡರ್ ಬರುತ್ತೆ. ಅಂದ್ರೆ ಕಾಂಡದ ಮೇಲೆ ಸೂರ್ಯನ ಕಿರಣಗಳು ಬಿದ್ದಾಗ ಸೊ ಕಾಂಡ ಒಡೆಯೋದು, ಕಾಯಿಗಳು ಒಡೆಯುತ್ತದೆ. ಅದನ್ನ ಹತೋಟಿ ಮಾಡಬೇಕು ಅಂದ್ರೆ ಎಲ್ಲ ರೈತ ಬಂದವರು ನೇರವಾಗಿ ನಾಟಿ ಮಾಡಕ್ ಹೋಗ್ಬಾರ್ದು. ಉತ್ತರ ಮತ್ತು ದಕ್ಷಿಣ ರೇಖೆಯನ್ನ ಪಶ್ಚಿಮ ಕಡೆ ಹೋಲಿಸಿದಾಗ ಖಂಡಿತವಾಗಿ ನಾವು ಸೂರ್ಯನ ಕಿರಣಗಳನ್ನ ಹತೋಟಿ ಮಾಡ್ಬೋದು. ಆಮೇಲೆ ಪ್ರಾರಂಭಿಕ ಹಂತದಲ್ಲಿ ಯಾವುದೇ ಕಾರಣಕ್ಕೂ ನಾವು ಅಡಿಕೆ ತೋಟದಲ್ಲಿ, ತೆಂಗಿನ ತೋಟದಲ್ಲಿ ನಾವು ಅಂದ್ರೆ ತರಕಾರಿ ಹೂವಿನ ಬೆಳೆಗಳು ಬಿಟ್ರೆ ಯಾವುದೇ ಒಂದು ಅಂತರ ಬೆಳೆಗಳನ್ನ ಬೆಳೆಯೋಕ್ಕಾಗಲ್ಲ. ಒಂದು 10 ವರ್ಷ ಆದ್ಮೇಲೆ ಸೊ ನೆರಳು ಜಾಸ್ತಿ ಆಗುತ್ತೆ, ಅಡಿಕೆ ಆಗ್ಲಿ ತೆಂಗಾಗ್ಲಿ.
ಹ್ಞೂ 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 ತೆಂಗಾಗಲಿ.
ಉದಾಹರಣೆಗೆ ಅಡಿಕೆ ತೋಟದಲ್ಲಿ 10 ವರ್ಷ ಆದ್ಮೇಲೆ ನಮ್ಗೆ ನೆರಳು ಜಾಸ್ತಿ ಬರುತ್ತೆ ಅಂದಾಗ ನಾವು ಜಾಯಿಕಾಯಿ ಹಾಕ್ಬೋದು, ಮೆಣಸು ಹಾಕ್ಬೋದು, ಬಾಳೆ ಹಾಕ್ಬೋದು, ನಿಂಬೆ ಹಾಕ್ಬೋದು, ಮತ್ತೆ ನುಗ್ಗೆ ಹಾಕ್ಬೋದು, ಮತ್ತೆ ಕಸ್ಟರ್ಡ್ ಆಪಲ್ ಕೂಡ ಹಾಕ್ಬೋದು. ಸೊ ಈ ತರ ಹಲವಾರು ರೈತರಿಗೆ ಉದ್ದೇಶ ಇಷ್ಟೇ, ಕಡಿಮೆ ಭೂಮಿಲಿ ಹೆಚ್ಚಿನ ಉತ್ಪಾದಕತೆ ತೆಗಿಬೇಕು, ವರ್ಷ ಪೂರ್ತಿ ಲಾಭ ಆಗ್ತಾ ಇರಬೇಕು.
ತೆಗಿಬೇಕನ್ನೋದು ಆಗಬೇಕು.
ಪ್ರತಿ ತಿಂಗಳು ರೈತನಿಗೆ ಲಾಭ ಆಗ್ತಾ ಇದ್ರೆ ಖಂಡಿತವಾಗಿ ನಮ್ಮ ರೈತರು ಆರ್ಥಿಕವಾಗಿ ಗ್ರಾಮೀಣ ಮಟ್ಟದಲ್ಲಿ.
ಬಹಳ ಬಹಳ ಒಳ್ಳೆಯ ಸಂದೇಶ ಇದೆ ನಿಮ್ಮ ಇದರಲ್ಲಿ ಚರ್ಚೆಯಲ್ಲಿ. ಇನ್ನೊಂದು ದೂರವಾಣಿ ಕರೆ ಇದೆ ಸರ್, ಪುಟ್ಟರಾಜು ಅಂತೇಳಿ ಹಾಸನದಿಂದ ಕರೆ ಮಾಡಿದ್ದಾರೆ. ನಂತರದಲ್ಲಿ ಚರ್ಚೆಯನ್ನು ಮುಂದುವರ್ಸೋಣ. ನಮಸ್ಕಾರ ಪುಟ್ಟರಾಜು ಅವರೇ.
ಹಲೋ, ನಮಸ್ಕಾರ ಸರ್.
ಹಾ, ತಮ್ಮ ಪ್ರಶ್ನೆಯನ್ನು ಕೇಳಿ.
ಸರ್, ನಾವು ತೆಂಗಿನ ಗಿಡ ಹಾಕಿದ್ವಿ, ಒಂದು 100 ಗಿಡವ.
ಎಷ್ಟು ವರ್ಷ ಆಯಿತು?
6 ವರ್ಷ ಇದೆ.
6 ವರ್ಷ. ಹಾ, ಹೇಳಿ.
ಏನಿಲ್ಲ, ಸ್ವಲ್ಪ ಅರಳು ಉದುರ್ತವೆ.
ಹ್ಞೂ
ಅದು ಅರಳು ಉದುರೋದು ಹೆಂಗಾರ ಆಗಲಿ, ಒಂದು ಸ್ವಲ್ಪ ಕಾಯಿ ಕಜ್ಜಿ ಕಜ್ಜಿ ಬರ್ತವೆ.
ಹ್ಞೂ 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 ಆಯ್ತು.
ಅದು ಪ್ರಾಬ್ಲಮ್ ಸರ್, ಇನ್ನೇನಿಲ್ಲ.
ಹ್ಞೂ ಹ್ಞೂ ಹಾಸನ ಭಾಗದಲ್ಲಿ ಸರಿ, ಏನು ಸಮಸ್ಯೆ ಇದು?
ಪುಟ್ಟರಾಜ ನಮಸ್ಕಾರ. ಇದೇನಂತಂದ್ರೆ ನೀವು ರೈತ ಬಾಂಧವರು ನಮ್ಮ ಭೂಮಿನ ಫಲವತ್ತತೆಯಿಂದ ಜಾಸ್ತಿ ಇಟ್ಕೋಬೇಕು.
ನಮಸ್ಕಾರ, ಹೇಳಿ ಹೇಳಿ.
ಮೊದಲನೇದಾಗಿ ನಿಮ್ ಕಜ್ಜಿ ಬರುತ್ತೆ ಅಂತ ಹೇಳಿದ್ರೆ ಕಾಯಿಗಳು ಉದುರ್ತವೆ ಅಂದ್ರೆ, ಯಾಕಂದ್ರೆ ನುಸಿ ಬರುತ್ತೆ.
ಹಾಂ
ನುಸಿ ಬರಬೇಕಾದ್ರೆ ನಾವು ಭೂಮಿ ನಮ್ಮ ತೆಂಗಿನ ಗಿಡನ ಸದೃಢವಾಗಿ ಇಟ್ಕೋಬೇಕು, ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡಬೇಕು.
ಹಾಂ ಹಾಂ
ಜಾಸ್ತಿ ಮಾಡ್ಬೇಕು ಏನ್ ಮಾಡಬೇಕು, ನಾವು ಸಮಗ್ರವಾಗಿ ಪೋಷಕಾಂಶ ನಿರ್ವಹಣೆ ಮಾಡಬೇಕು.
ಹಾಂ ಅದಕ್ಕೆ
ಸೊ ಹಲವಾರು ತರಬೇತಿ ಕಾರ್ಯಕ್ರಮಗಳಲ್ಲಿ ಹಲವಾರು ಸರಿ ನಾವು ಹೇಳಿದಿರಿ.
ಹಾಂ
ಸೊ ಆ ನಿಟ್ಟಿನಲ್ಲಿ ನೀವು ನಮ್ಮ ಮುದ್ದೆ ಹೇಳ್ದಂಗೆ ಪೊಟ್ಯಾಷಿಯನ್ ಹಾಕಿ, ಒಂದು ಗಿಡಕ್ಕೆ 2 kg ಅಷ್ಟು ಪೊಟ್ಯಾಶ್ ಹಾಕಿ, ಒಂದು 100 ಗ್ರಾಮ್ ಅಷ್ಟು ಬೋರಾಕ್ಸ್ ಹಾಕಿ, ಒಂದು 1/4 kg ಅಷ್ಟು ಜಿಂಕ್ ಸಲ್ಫೇಟ್ ಹಾಕಿ, ಸಗಣಿ ಗೊಬ್ಬರ ಹಾಕಿ, ಒಂದು 5 kg ಅಷ್ಟು ಬೇವಿನ ಹಿಂಡಿ ಹಾಕಿ, ಜೊತೆಗೆ ನೀವು ಆ ಕಜ್ಜಿನ ನೀವು ಅಂದ್ರೆ ನೀವು ಹತೋಟಿ ಮಾಡ್ಬೇಕಂದ್ರೆ ಬೇವಿನ ಎಣ್ಣೆ ಸಿಗುತ್ತೆ.
ಹಾಂ ಹಾಂ ಹಾಂ.
ಬೇವಿನ ಎಣ್ಣೆನ 2.5 ml ಔಷಧಿ, 7.5 ml ನೀರನ್ನ ಬೇರೋಪಚಾರ ಮಾಡಿದಾಗ ಖಂಡಿತವಾಗಿ ನಾವು ಆ ಕಜ್ಜಿಗಳನ್ನ ಹತೋಟಿ ಮಾಡ್ಬೋದು. ಮತ್ತೆ ಮೊದಲೇ ಕಾಯಿ ಉದುರುತ್ತೆ ಅಂತ ಹೇಳಿದ್ರಿ, ಆ ಕಾಯಿನ ಅಂದ್ರೆ ಕಡಿಮೆ ಮಾಡಬೇಕು ಅಂದ್ರೆ ನೀವೇನ್ ಮಾಡಬೇಕು, ಹೆಚ್ಚಿನ ಪೊಟ್ಯಾಷಿಯನ್ನ ನೀವು ಭೂಮಿಗೆ ಸೇರಿಸಿದಾಗ ಸೊ ಖಂಡಿತವಾಗಿ ನೀವು ಹತೋಟಿ ಮಾಡ್ಬೋದು. ಜೊತೆಗೆ ತೇವಾಂಶ ಯಾವತ್ತೂ ಕೂಡ ಬೇಸಿಗೆ ಕಾಲದಲ್ಲಿ ನೀವು ತೇವಾಂಶನ ನೀವು ಸಂರಕ್ಷಣೆ ಮಾಡಿದ್ದೇ ಇದ್ದಲ್ಲಿ, ಅಂದ್ರೆ ವಾರಕ್ಕೆ ಒಂದ್ಸರಿ ನೀವು ಭೂಮಿಗೆ ನೀರು ಕೊಟ್ಟಿದ್ದೇ ಆದಲ್ಲಿ ಸೊ ಖಂಡಿತವಾಗಿ ನಾವು ಅದನ್ನು ಹತೋಟಿ ಮಾಡ್ಬೋದು.
ಬಹಳ ಸಂತೋಷ. ಇನ್ನು ಮುಂದಿನ ಹಂತದಲ್ಲಿ ಈ ತೆಂಗಿನ ತೋಟಗಳಲ್ಲಿ ಪೋಷಕಾಂಶಗಳ ನಿರ್ವಹಣೆ ಏಕೆ? ಯಾಕೆಂದರೆ ಹಲವಾರು ಬಾರಿ ಏನು ಹರಳು ಉದುರ್ತಕ್ಕಂಥ ಸಮಸ್ಯೆಗಳಿಗೆ ತಾವು ಹೇಳ್ತಾ ಇದ್ದೀರಿ ಸರಿಯಾದ ಪೋಷಕಾಂಶ ನಿರ್ವಹಣೆ ಮಾಡಿ ಅಂತ. ಅಂದರೆ ಅನೇಕ ರೀತಿಯ ಸಮಸ್ಯೆಗಳನ್ನು ಪೋಷಕಾಂಶ ನಿರ್ವಹಣೆಯಿಂದ ನಾವು ಹೋಗಲಾಡಿಸ್ಬೋದು. ಆ ಒಂದು ದೃಷ್ಟಿಯಲ್ಲಿ ನಮ್ಮ ರೈತರಿಗೆ ಈ ಪೋಷಕಾಂಶ ನಿರ್ವಹಣೆ ಕುರಿತಾಗಿ ತೆಂಗು ಬೆಳೆಯಲ್ಲಿ ಒಂದಷ್ಟು ಮಾಹಿತಿಯನ್ನು ಕೊಡಿ.
ಸೊ ಎಲ್ಲ ರೈತ ಬಂದವರೇ, ಸೊ ಖಂಡಿತವಾಗಿ ನಮ್ಮ ತೆಂಗು ನಾವೇನು ಉತ್ಪಾದಕತೆ ಮಾಡ್ತೀವಿ ಅದು 2ರಷ್ಟು ಮಾಡ್ಬೋದು. ಯಾವತ್ತೂ ಕೂಡ ಮಳೆಗಾಲದಲ್ಲಿ ರೈತರು ನಾವು ಸಮಗ್ರವಾಗಿ ಪೋಷಕಾಂಶ ನಿರ್ವಹಣೆ ಮಾಡಿ ಅಂತ ಹೇಳ್ತೀವಿ. ಯಾಕೆಂದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಒಂದು ತೆಂಗಿನಲ್ಲೇ ಒಂದು ಸಂಶೋಧನಾ ಕೇಂದ್ರ ಇರೋದ್ರಿಂದ ಅರಸೀಕೆರೆಯಲ್ಲಿ. ಸೊ ಅವರು ಹಲವಾರು ತಂತ್ರಜ್ಞಾನಗಳನ್ನ ರೈತರಿಗೆ ನೀಡ್ತಾ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ನಾವು ಒಂದು ಪೋಷಕಾಂಶ ನೀಡೋದಲ್ದೇನೆ ಮಣ್ಣಿನ ಫಲವತ್ತತೆನ ಕಾಪಾಡ್ಕೋಬೇಕು. ಮಣ್ಣಿನ ಪರೀಕ್ಷೆ ಆಧಾರದ ಮೇಲೆ ಗೊಬ್ಬರಗಳನ್ನು ಹಾಕಬೇಕು. ಉದಾಹರಣೆಗೆ ನಾನು ಹೇಳ್ತೀನಿ, ಪ್ರತಿ ವರ್ಷ ಒಂದು ಗಿಡಕ್ಕೆ 4 ವರ್ಷ ಆದಮೇಲೆ ಒಂದು 50 kg ಅಷ್ಟು ಸಗಣಿ ಗೊಬ್ಬರ, ಒಂದು 2 kg ಅಷ್ಟು DAP, 2 kg ಅಷ್ಟು ಪೊಟ್ಯಾಶು, ಮ್ಯೂರೇಟ್ ಆಫ್ ಪೊಟ್ಯಾಶು.
ಹ್ಞೂ ಹ್ಞೂ
ಜೊತೆಗೆ ನಾವು ಅದಕ್ಕೆ ಲಘು ಪೋಷಕಾಂಶಗಳನ್ನ ನಾವು ನೀಡಬೇಕು. ಯಾಕೆಂದ್ರೆ ನೀವು ಹೇಳ್ತಾ ಇದ್ರಿ ಕಾಯಿಗಳು ಉದುರ್ತವೆ ಅಂತ. ಯಾಕೆಂದ್ರೆ ನಮ್ಮ ಭೂಮಿಲಿ ಲಘು ಪೋಷಕಾಂಶಗಳ ಕೊರತೆಯಿಂದ ಹಲವಾರು ಸಂಕಷ್ಟಗಳು ರೈತರಿಗೆ ಎದುರಾಗ್ತಿದೆ. ಸೊ ಆ ನಿಟ್ಟಿನಲ್ಲಿ 100 ಗ್ರಾಮ್ ಅಷ್ಟು ಬೋರಾಕ್ಸು, ಒಂದು 1/4 kg ಅಷ್ಟು ಜಿಂಕ್ ಸಲ್ಫೇಟು, ಜೊತೆಗೆ ಎಲ್ಲೆಲ್ಲಿ ಆಸಿಡ್ ಸಾಯಿಲ್ ಇದೆ, ಆಮ್ಲೀಯ ಮಣ್ಣುಗಳಿದೆ, ಸೊ ಅಂಥ ಭಾಗದಲ್ಲಿ ರೈತರು ಸುಣ್ಣನ ಹಾಕ್ಬೇಕು. ಎಲ್ಲೆಲ್ಲಿ ಒಂದು ಕ್ಷಾರೀಯ ಮಣ್ಣಿದೆ, ಸೊ ಅಂಥ ಭಾಗದಲ್ಲಿ ರೈತರು ಜಿಪ್ಸಮ್ ಹಾಕ್ಬೇಕು. ಆಮೇಲೆ ಕರಾವಳಿ ಪ್ರದೇಶದಲ್ಲಿ ಮೆಗ್ನೀಷಿಯಂ ಸಲ್ಫೇಟ್ ಹಾಕ್ಬೇಕು ಒಂದು ಅರ್ಧ kg ಅಷ್ಟು ಒಂದು ಗಿಡಕ್ಕೆ. ಸೊ ಒಂದು ವರ್ಷಕ್ಕೆ ಎಷ್ಟು ಸಮಗ್ರವಾಗಿ ರೈತರು ಪೋಷಕಾಂಶ ನೀಡಿದ್ದೇ ಆದಲ್ಲಿ ಒಂದು ಮರದಿಂದ 200ರಿಂದ 250 ಅಷ್ಟು ಕಾಯಿ ಬರುತ್ತೆ.
ನಿರ್ವಹಣೆ ಮಾಡಿದ್ದಾದರೆ ಬಹುಶಃ ನಮ್ಮ ರೈತರು ಈ ಕುರಿತಾಗಿ ಹೆಚ್ಚು ಎಚ್ಚರಿಕೆಯನ್ನು ವಹಿಸಬೇಕಂತ ನಾನು ಕೂಡ ಆಶಿಸಿ, ಈಗ ಇನ್ನೊಂದು ದೂರವಾಣಿ ಕರೆ ಇದೆ, ನಂತರದಲ್ಲಿ ನಮ್ಮ ಚರ್ಚೆ ಮುಂದುವರಿಸೋಣ.
ಹೌದು.
ಮಂಜುನಾಥ್ ಅಂತೇಳಿ ಭದ್ರಾವತಿಯಿಂದ ಕರೆ ಮಾಡಿ. ನಮಸ್ಕಾರ ಮಂಜುನಾಥ್ ಅವರೇ.
ಸರ್ ನಮಸ್ಕಾರ.
ತಮ್ಮ ಪ್ರಶ್ನೆ ಕೇಳಿ.
ಅಡಿಕೆ ಸಂಬಂಧಪಟ್ಟಂಗೆ ಒಂದು ಎರಡು ಮೂರು ಪ್ರಶ್ನೆ ಇತ್ತು.
ಹೇಳಿ ಹೇಳಿ ಹೇಳಿ.
ಮೊದಲನೇ ಪ್ರಶ್ನೆ, ನಾವು ಡ್ರಿಪ್ ಮೂಲಕ ನೀರು ಕೊಡ್ತೀವಿ, ಎಷ್ಟು ಲೀಟರ್ ನೀರು ಕೊಡ್ಬೇಕಾಯ್ತು ಒಂದು ಗಿಡಕ್ಕೆ ಒಂದು ವಾರಕ್ಕೆ?
ಒಂದೇದು. ಹ್ಞೂ
ಎರಡನೇ ಪ್ರಶ್ನೆ ಬಂದು, ನಾವು ವಾಟರ್ ಸಲ್ಯೂಬಲ್ ಕೊಡ್ತೀವಿ ಡ್ರಿಪ್ ಮೂಲಕ, ಅದು ಒಂದು ಡ್ರಮ್ಗೆ ಎಷ್ಟು ಎಷ್ಟು ಕೆಜಿ ಪ್ಯಾಕೆಟ್ ಕೊಡಬೇಕಾಗುತ್ತೆ ಅಂತ.
ಹ್ಞೂ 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 ಹ್ಞೂ
ಸೊ ಇನ್ನೊಂದು ಪ್ರಶ್ನೆ ಇದೆ, ಇತ್ತೀಚೆಗೆ ಸಾಯಿಲ್ ಟೆಸ್ಟ್ ಮಾಡ್ತಿದ್ದೆ, ಅದ್ರಲ್ಲಿ ಮೈಕ್ರೋನ್ಯೂಟ್ರಿಯೆಂಟ್ಸ್ ಎಲ್ಲ ಸ್ವಲ್ಪ ಹೈ ಅಂತ ಬರ್ತಾ ಇದೆ, ಬೋರಾನ್, ಕ್ಯಾಲ್ಸಿಯಂ, ಮೆಗ್ನೀಷಿಯಂ ಎಲ್ಲ.
ಹ್ಞೂ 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 ಹ್ಞೂ
ಸೊ ಅದಕ್ಕೆ ಏನು ಕೊಡಬೇಕಾಗತ್ತೆ ಅಂತ.
ಆಯಿತು, ನಾವು ಕೂಡ ಚುಟುಕಾಗಿ ಸಮಯ ಕಡಿಮೆ ಅಭಾವ, ಸಮಯಾವಕಾಶ ಕಡಿಮೆ ಇರೋದ್ರಿಂದ ಚುಟುಕಾಗಿ ಹೇಳೋಣ. ಸರ್, ಅಡಿಕೆಯ ಒಂದು ನೀರಿನ ರಿಕ್ವೈರ್ಮೆಂಟ್ ಎಷ್ಟಿದೆ?
ಯಾವತ್ತೂ ಕೂಡ ನಮ್ಮ ಮೊದಲು ಹೇಳ್ದಂಗೆ ಅಡಿಕೆ ಅನ್ನೋದು ನೀರನ್ನ ಬಹಳ ಪ್ರೀತಿ ಮಾಡುತ್ತೆ. ಹನಿ ನೀರಾವರಿ ಪದ್ಧತಿಯಲ್ಲಿ ನಾವು ಡ್ರಿಪ್ಪರ್ಸ್ ಅಂತ ಹೇಳ್ತೀವಿ. ಒಂದು ಗಂಟೆಗೆ 4 ಲೀಟರ್ಷ್ಟು ಡಿಸ್ಚಾರ್ಜ್ ಆಗುತ್ತೆ. ಸೊ ಅಂಥ ಡ್ರಿಪ್ಪರ್ಗಳನ್ನ ಹಾಕಬೇಕು. ಬೇಸಿಗೆ ಕಾಲದಲ್ಲಿ ಒಂದು ಗಿಡಕ್ಕೆ ಅಟ್ಲೀಸ್ಟ್ ನಾವು 100 ಲೀಟರ್ ಕೊಡಬೇಕಾಗುತ್ತೆ. ಅಂದರೆ ಒಂದು ವಾರಕ್ಕೆ ಮಟ್ಟದಲ್ಲಿ, ಒಂದು ವಾರ ಮಟ್ಟದಲ್ಲಿ 100 ಲೀಟರ್ಸ್ ಕೊಡಬೇಕು. ರೈತ ಅಷ್ಟು ನಾವು ಅಷ್ಟನ್ನು ಹಾಕಕ್ಕಾಗ್ತಿಲ್ಲ. ಸೊ ಆ ನಿಟ್ಟಿನಲ್ಲಿ ಅಟ್ಲೀಸ್ಟ್ ಒಂದು ವಾರಕ್ಕೆ ಒಂದು ಗಿಡಕ್ಕೆ 50 ಲೀಟರಷ್ಟು ನೀರನ್ನು ನಾವು ಒದಗಿಸಿದ್ದೇ ಆದಲ್ಲಿ ಹೆಣ್ಣುಗಳ ಸಂಖ್ಯೆನ ಜಾಸ್ತಿ ಮಾಡ್ಬೋದು. ಅದಕ್ಕೆ ನಾವು ಹೇಳ್ತೀವಿ ಸ್ಪ್ರಿಂಕ್ಲರ್ ಅಥವಾ ಹನಿ ನೀರಾವರಿ ಪದ್ಧತಿಯನ್ನು ತೋಟಗಾರಿಕೆ ಇಲಾಖೆಯಿಂದ ಸಹಾಯಧನ ತಗೊಂಡು ನೀವು ಎಲ್ಲ ರೈತ ಬಂದವರು ಅಳವಡಿಸ್ಕೋಬೇಕು.
ಹ್ಞೂ ಹ್ಞೂ ಇನ್ನು ವಾಟರ್ ಸಾಲ್ಯುಬಲ್ ಫರ್ಟಿಲೈಸರ್ಸ್ ಕೊಡ್ತಾ ಇದ್ದಾರೆ.
ಸೊ ಜೊತೆಗೆ ಇನ್ನೊಂದು ಪ್ರಶ್ನೆ.
ಒಂದು ಡ್ರಮ್ಗೆ ಅಂದರೆ ಬಹುಶಃ 200 ಲೀಟರ್ ಗಾತ್ರ ಅಂತ ಅಂದ್ಕೊಳ್ಳೋದಾದ್ರೆ ಎಷ್ಟು ಕೊಡಬೇಕಾಗತ್ತೆ?
ಸೊ ಅದಂದ್ರೆ ನಾನು ಮೊದಲು ಹೇಳ್ದೆ, ಅವರು ಸುಮಾರು ಲಘು ಪೋಷಕಾಂಶಗಳು ಜಾಸ್ತಿ ಆಗಿದೆ ಅವ್ರ ಭೂಮಿಲಿ, ಅದಕ್ಕೆ ಹೆಚ್ಚಾಗಿದೆ.
ಹೆಚ್ಚಾಗಿದೆ ಬಹುಶಃ. ಹ್ಞೂ ಹ್ಞೂ
ಅದಕ್ಕೋಸ್ಕರ ಅವರು ಮೊದಲು ಮತ್ತೆ ಏನ್ ಮಾಡಬೇಕು, ಸಾವಯವ ಪದ್ಧತಿನ ಜಾಸ್ತಿ ಅಳವಡಿಸ್ಕೋಬೇಕು. ಈಗ ಸಗಣಿ ಗೊಬ್ಬರ, ಬೇವಿನ ಹಿಂಡಿ ಇದನ್ನ ಹೆಚ್ಚಿಗೆ ಹಾಕಿ ಯಾವುದೇ ಕಾರಣಕ್ಕೂ ಕೂಡ ಲಘು ಪೋಷಕಾಂಶಗಳನ್ನ ಬಳಸಬಾರ್ದು. ಸೊ ಆ ನಿಟ್ಟಿನಲ್ಲಿ ಒಂದು ನಾವು ಕ್ಯಾಲೆಂಡರ್ ಆಪರೇಷನ್ ಅಂತ ಮಾಡಿದೀವಿ. ಈ ಅಡಿಕೆ ಬೆಳೆಯಲ್ಲಿ ಯಾವ್ಯಾವ ಕಾಲಕ್ಕೆ ರಸಗೊಬ್ಬರಗಳನ್ನ ಅಂದ್ರೆ ನಾವು ಅದಕ್ಕೆ ಒಂದು 20 ನಿಮಿಷ ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ತೋಟಗಾರಿಕಾ ಮಹಾವಿದ್ಯಾಲಯ ಮೈಸೂರಿಗೆ ನಾವು ಭೇಟಿ ನೀಡಿದಾಗ ಆ ಪೋಷಕಾಂಶಗಳ ಚಾರ್ಟ್ ಅನ್ನ ಕೊಡ್ತೀವಿ. ಸೊ ಖಂಡಿತವಾಗಿ ಆ ಪೋಷಕಾಂಶಗಳನ್ನ
ಬಹುಶಃ ಅವರು ಭದ್ರಾವತಿಯಲ್ಲಿರೋದ್ರಿಂದ ಶಿವಮೊಗ್ಗದಲ್ಲಿ ಏನು ಕೆಳದಿ ಶಿವಪ್ಪನಾಯಕ ತೋಟಗಾರಿಕೆ ಮತ್ತು ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯ ಇದೆ, ಬಹುಶಃ ಅಲ್ಲಿ ಅವರು ಭೇಟಿ ಕೊಡೋದಾದ್ರೆ ಅಡಿಕೆ ಸಂಶೋಧನಾ ಕೇಂದ್ರ ಅಲ್ಲೂ ಕೂಡ ಇರೋದ್ರಿಂದ ಬಹುಶಃ ಅವರಿಗೆ ಸ್ಥಳೀಯವಾಗಿ ಅವರ ಸಮಸ್ಯೆಗಳು ಒಂದೆರಡು ಸುಮಾರು ಪ್ರಶ್ನೆಗಳಿದೆ, ಎಲ್ಲಕ್ಕೂ ಕೂಡ ಉತ್ತರ ಸಿಗುತ್ತೆ ಅಂತ ಹೇಳಿ ಇನ್ನು ಕಾರ್ಯಕ್ರಮದ ಇನ್ನೇನು ಕೊನೆ ಹಂತಕ್ಕೆ ಬಂದಿದ್ದೀವಿ ನಾವು.
ಅಲ್ಲೂ ಕೂಡ ಅಡಿಕೆ ಸಂಶೋಧನಾ ಕೇಂದ್ರ ಇದೆ.
ತೆಂಗಿನಲ್ಲಿ ಉದಾಹರಣೆಗೆ ನೀರ ಇಂಥವೆಲ್ಲ ತಗೊಳ್ಳೋದಾದ್ರೆ ಮೌಲ್ಯವರ್ಧನೆ ಹೇಗೆ, ಅದರ ಅವಕಾಶಗಳು ಏನು?
ಸೊ ಎಲ್ಲ ರೈತ ಬಂದವರೇ, ನಾವು ತೆಂಗಲ್ಲಿ ಬರೀ 2 ಪದಾರ್ಥ ಮಾಡೋದಲ್ಲ, 60 ಪದಾರ್ಥಗಳನ್ನ ಮಾಡ್ಬೋದು. 60 ಪದಾರ್ಥಗಳನ್ನ ಮಾಡಿ ರೈತರು ಗ್ರಾಮೀಣ ಮಟ್ಟದಲ್ಲಿ ಸದೃಢ ಆಗ್ಬೋದು.
ಹ್ಮ್ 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 ಹ್ಮ್
ಉದಾಹರಣೆಗೆ ಬೆಲ್ಲ ಮಾಡ್ಬೋದು, ಸಕ್ಕರೆ ಮಾಡ್ಬೋದು, ಕಲ್ಪ ರಸ ಅಂತ ಮಾಡ್ಬೋದು, ನೀರ ಮಾಡ್ಬೋದು.
ಹ್ಮ್ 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 ಹ್ಮ್
ಸೊ ಈಗ ಹಲವಾರು ಕೈಗಾರಿಕಾ ಉದ್ಯಮಕ್ಕೂ ಕೂಡ ನಮ್ಮ ಏನೋ ಕೇಂದ್ರೀಯ ತೋಟಪಟ್ಟಿ ಬೆಳೆಗಳ ಸಂಶೋಧನಾ ಸಂಸ್ಥೆ ಅಥವಾ ನಮ್ಮದು ಯಾವುದು ಬೇರೆ ಬೇರೆ ಸಂಸ್ಥೆಗಳು ಕೂಡ ಕೈ ಜೋಡಿಸಿದೆ.
ಹ್ಮ್ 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 ಹ್ಮ್
ಸೊ ಆ ನಿಟ್ಟಿನಲ್ಲಿ ಸೊ ಇದಕ್ಕೆ ಗ್ರಾಮೀಣ ಮಟ್ಟದಲ್ಲಿ ನಾವು ಒಂದು ಸ್ವಲ್ಪ ನಾರಿನ ಉದ್ಯಮಕ್ಕೆ ಬಲಪಡಿಸಿದಾಗ ರೈತ ಬಾಂಧವರು ಖಂಡಿತವಾಗಿ ನಾವು ಅಂದ್ರೆ ಆ ಯುವಕರು ನಾವು ಗ್ರಾಮೀಣ ಮಟ್ಟದಲ್ಲಿ ಸ್ವಲ್ಪ ಸಂಘಟಿತನಾಗ ಮಾಡಿ ಲಾಭನ ಕೂಡ ಜಾಸ್ತಿ ಮಾಡ್ಬೋದು.
ಹ್ಮ್ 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 ಹ್ಮ್. ಸೊ ಮೌಲ್ಯವರ್ಧನೆ ಮಾಡ್ಲಿಕ್ಕೆ ಕೂಡ ಸಾಕಷ್ಟು ಅವಕಾಶಗಳಿದೆ, ತರಬೇತಿ ತಗೊಂಡು ಮಾಡಬೇಕಾಗತ್ತೆ.
ಸಾಕಷ್ಟು ವಿಪುಲ ಅವಕಾಶಗಳಿದೆ. ಅದು ಕೂಡ ಒಂದು CDB ಅವರು ಕೂಡ 40% 50% ಸಬ್ಸಿಡಿನ ಕೊಡ್ತಾರೆ.
ಹ್ಮ್ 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 ಹ್ಮ್
ಸೊ ಇಷ್ಟೆಲ್ಲ ಅವಕಾಶಗಳನ್ನ, ವಿಪುಲ ಅವಕಾಶ ಇದೆ, ರೈತ ಬಂದವರು ಅಳವಡಿಸ್ಕೋಬೇಕು ಅಂತ ನಾನು ಹೇಳ್ತೀನಿ.
ಹ್ಮ್ ಹ್ಮ್. ಬಹಳ ಸಂತೋಷ. ಸಮಗ್ರ ತೋಟಗಾರಿಕೆ, ಅದರಲ್ಲೂ ತೆಂಗಿನ ಕುರಿತಾಗಿ ಸಮಗ್ರವಾದಂತಹ ಮಾಹಿತಿಯನ್ನು ಕೊಟ್ಟಿದ್ದೀರಿ. ಆತ್ಮೀಯ ರೈತ ಬಾಂಧವರೇ, ಇದ್ರಿಗೂ ಕೂಡ ತೆಂಗು ಮತ್ತು ಅಡಿಕೆಯಲ್ಲಿ ಬಹುತೇಕ ಎರಡೂ ಬೆಳೆಗಳು ಒಂದೇ ರೀತಿಯ ಒಂದು ಬೇಸಾಯ ಕ್ರಮಗಳನ್ನು ಹೊಂದಿರತಕ್ಕಂಥದ್ದು. ಬಹುತೇಕ ಎರಡೂ ಬೆಳೆಗೆ ಹೊಂದಿಕೆ ಆಗ್ತಕ್ಕಂತಹ ಸಮಗ್ರವಾದಂತಹ ಏನು ಬೇಸಾಯ ಕ್ರಮಗಳನ್ನು ಇದುವರೆಗೂ ಕೂಡ ನಮ್ಮೊಂದಿಗೆ ಚರ್ಚೆ ಮಾಡಿದ್ದಾರೆ. ನಮ್ಮ ರಾಜ್ಯದ ಎಲ್ಲ ರೈತರ ಪರವಾಗಿ, Chandana Vahini ವೀಕ್ಷಕರ ಪರವಾಗಿ ಡಾಕ್ಟರ್ ಆರ್ ಸಿದ್ದಪ್ಪನವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ ಸರ್, ತಮಗೂ ಕೂಡ ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.